ಈಗ ನಿಮ್ಮ ಬೋರ್ಡ್ ನೋಡಿದೆ ನಾನು ನಾನು ಅಲ್ಲೇ ಅನ್ಕೊಂಡೆ ಕೇಳ್ಬೇಕಿದನ್ ಫಸ್ಟ್ ಪ್ರಶ್ನೆ ಕೇಳಬೇಕು ಅಂತ. ಕರ್ಜಿಗಿ ಓಂ ಸವಿ ನೆನಪಿಗಾಗಿ ಅಂತ ಹಾಕಿದ್ದೀರಾ. ಆಮೇಲೆ ಇನ್ನೊಂದು, ನಾನು ನಿಮ್ಮ ಪೋಸ್ಟ್ ಬರ್ತೀನಿ ಅಂತ ಪೋಸ್ಟಲ್ಲಿ ಹಾಕಿದಾಗ ಅದ್ರ ಮೇಲೆ ಕರ್ಜಿಗಿ ಓಂ ಸವಿ ನೆನಪಿಗಾಗಿ, ಅದಕ್ಕೊಬ್ಬನ್ ಕಮೆಂಟ್ ಹಾಕಿದ್ದಾನೆ, ಅಣ್ಣ ಕರ್ಜಿಗಿ ಓಂ ಇನ್ನೂ ಸತ್ತಿಲ್ಲ ಅಣ್ಣ ಬದುಕಿದೆ ಅಂತ ಕಮೆಂಟ್ ಹಾಕಿದ್ದಾನೆ. ಅವ್ರಿಗೆ ಅದಕ್ಕೆ ನಾನು ರಿಪ್ಲೈ ಮಾಡಕ್ ಹೋಗ್ಲಿಲ್ಲ.
ಇದು
ಕರ್ಜಿಗಿ ಓಂ ಹಿಂದೆ ಒಂದಿತ್ತು, ಅದನ್ನ ಕಳ್ ಇದು ಜೂನಿಯರ್ ಅವ್ರು, ಅದಕ್ಕೆ ಈಗ ಹ್ಮ್ ಹ್ಮ್ ಹೌದೌದು ಹ್ಮ್
ಇದು ಜೂನಿಯರ್ ಓಮು ಪಿ ಪಿ hori, ಅದು ಕರ್ಜಿಗಿ ಓಮ್ ಬಕ್ಕ hori, ಅದು ತೀರ್ಕೊಂತು. ಆ hori ಇದಕ್ಕೆ ಹೋಗ್ಬೇಕಿತ್ತು, ಹೋಗಕ್ಕಾಗ್ಲಿಲ್ಲ, ತುಂಬಾ ಬೇಜಾರಾಯ್ತು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅದ್ರ ಸವಿ ನೆನಪಿಗಾಗಿ ಹಬ್ಬ ಮಾಡ್ತಾ ಇದ್ವಿ.
ಹ್ಮ್ ಕರ್ಜಿಗಿ ಓಂ ಸವಿ ನೆನಪಿಗಾಗಿ ಅಂತ ಎಲ್ಲಿ ಬಿಟ್ರು ಈಗ ಎಲ್ಲಿ ಹೋದ್ರು ಕರ್ಜಿಗಿ ಓಂ ಸವಿ ನೆನಪಿಗಾಗಿ
ಸವಿ ನೆನಪಿಗಾಗಿ
ಮೇನ್
ಅಂತಾನೆ ಬಿಡೋದು.
ನಾಲ್ಕು ವರ್ಷ ಮೂರು ವರ್ಷದಿಂದನೂ ಕಂಟಿನ್ಯೂ ವಿಡಿಯೋ ಎಡಿಟಿಂಗಿಂದನೂ
ಬೋರ್ಡಿಂದನೂ ಹಿಡಿದು ಬರ್ಸೋದು, ಸ್ಲಿಪ್ ಬರ್ಸೋದ್ರಿಂದನೂ ಕರ್ಜಿಗೆ ಓಂ ಸವಿನೆನಪಾಗಿ ಅದ್ರ ಹೆಸರು ನೆನ್ಸ್ಕೊಂಡೆ ಹಬ್ಬ ಮಾಡ್ತಿರೋದು.
ಶಿವಮೊಗ್ಗದ
ನಮ್ಮ ನಮ್ಮ hori ಬಗ್ಗೆ ನೀವು ಕಾನ್ಫಿಡೆನ್ಸ್ ಐತೆ, ಹೊರಗಂತೂ ಒಂದು ಖಂಡಿತವಾಗೂ ಹಿಡ್ಕೊಂಬಂದು ನಿಲ್ಸೋ ತಾಕತ್ ಎಂತ ಪೈಲ್ವಾನಾದ್ರೂ ನಿಲ್ಸಕ್ಕಾಗ ನಮಗೆ ತಾಕತ್ ಬೇಕು. ನಮ್ಮ ಕೈಯಲ್ಲಿ ಆದಷ್ಟು ನಾವು ಹಾಕ್ತಿದೀವಿ. ಮೈ ಮೈ ತುಂಬ ಅಂತೂ ಕೊಬ್ಬರಿ ಕಟ್ತೀವಿ, ಕೊರಳು ತುಂಬ ಅಂತೂ ಮೂರ್ನಾಲ್ಕು ಸಾವಿರ ಕೊಬ್ಬರಿ ಇರುತ್ತೆ.
ಈಗ ಹ್ಮ್ ಹ್ಮ್ ಹ್ಮ್
ನಾವು ಬಿಟ್ಬಿಟ್ಟಂಗೆ ಸ್ಪೀಡಿಗೆ ಹಾಕಿದ್ರೆ ಸ್ಪೀಡ್ ಹೋಗುತ್ತೆ, ನಾವು ಆಕ್ಷನ್ ಮಾಡಿಸ್ಬೇಕು ಅಂದ್ರೆ ಆಕ್ಷನ್ ಮಾಡುತ್ತೆ, ಕುಣಿಸ್ಬೇಕು ಅಂದ್ರೆ ಕುಣಿಯತ್ತೆ hori.
ಹಿಂದೆ ಮುಂದೆ ಆಕ್ಷನ್ನು ಕೈ ಕಾಲಲ್ಲಿ ಯಾರಿಗೂ ಬಿಟ್ಟೇ ಕೊಡಲ್ಲ. ಆ ಹೊಡೆತಗಳು ನೋಡಿರೋದು ಹಿಂದ್ಗಡೆ ಕಾಲಿಂದನೂ ಹಿಡಿದು ಮುಂದ್ಗಡೆ ತಲೆ ತನಕನೂ ಅಷ್ಟು ಶಾರ್ಪಲ್ಲಿದೆ, ಇಡೀ ಅಷ್ಟು ಶಾರ್ಪಲ್ಲಿದೆ ಹಿಂದಿಂದ ಮುಂದಿನ ತನಕನೂ ಟಾಪ್ ಟು ಬಾಟಮ್.
ನಮ್ಮ ಹುಡುಗರೇ
ಹ್ಮ್ ಹ್ಮ್
ಇವತ್ತಿನ ಹಬ್ಬಗಳು ಹೆಂಗ್ ನಡೀತಿದೆ ಅಂತ ಹೇಳಿದ್ರೆ ಕಾಂಪಿಟೇಷನ್ನು ದುಡ್ಡಿಂದು ಇನ್ನೊಂದು ಬೇರೆ ರೀತಿನೇ ನಡೀತಾ ಇದೆ. ಟ್ರೆಂಡಿಗೆ ತಗೊಂಬಂದು hori ಹಬ್ಬ ಮಾಡ್ತಿಲ್ಲ ನಾವು, ಮನೆ ದನಕರ ಸಾಕಿ ಹಬ್ಬ ಮಾಡ್ತಿರೋದು ನಾವು.
ಹ್ಮ್ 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 ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಮ hori ಹೆಸರನ್ನ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಅತಿ ಹೆಚ್ಚು ಕಮೆಂಟ್ ಬಂದರೆ ಖಂಡಿತ ಆ hori ವಿಡಿಯೋನ ನಾವು ಸಂದರ್ಶನ ಮಾಡ್ತೀವಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ karnataka, ಮತ್ತೊಂದು hori ಸಂದರ್ಶನ ಇವತ್ತು ಮಾಡಕ್ ಬಂದಿದ್ದೀವಿ. shivamogga ಕಡೆಗೆ ಬಂದಿದ್ದೀವಿ. ಇಷ್ಟು ದಿನ ನಾವು shikaripura, haveri ಆ ಸೈಡ್ ಹೋಗ್ತಿದ್ವಿ. shivamogga ಸೈಡು ಅಥವಾ ಈ ಆಯನೂರು, ಕುಂಸಿ ಈ ಕಡೆ ಸೈಡು ಕೆಲವೊಂದು ಹೋರಿಗಳನ್ನು ಮಾಡಿದ್ದೀವಿ. ಇವತ್ತು ಮತ್ತೆ ಶಿವಮೊಗ್ಗದ ಕಡೆ ಬಂದು ಒಂದು ಶಿವಮೊಗ್ಗದ ಬೇಟೆಗಾರ ಅಂತ ಒಂದು hori ಹೆಸರು, ಬಟ್ ಆಯನೂರಲ್ಲಿದೆ. hori ಹಬ್ಬದಲ್ಲಿ ಇದುವರೆಗೂ ನೀವೇನು ನೋಡಿರ್ತೀರೋ ಕೆಲವೊಂದು ಜಾತಿಗಳ ಮೇಲೆ ಅಥವಾ ಹಳ್ಳಿಕಾರ ಆಗಿರ್ಲಿ ಬೇರೆ ಎತ್ತುಗಳನ್ನು ನೋಡಿರ್ತೀರಿ. ಒಂದು ಹೆಚ್ ಎಫ್ ಒಂದು ಆ ತಳಿಯಲ್ಲಿ ಒಂದು hori ಹೆಸರು ಮಾಡಿದೆ, ತುಂಬಾ ಹೆಸರು ಮಾಡಿದೆ. ಅದೇ ರೀತಿ ಇನ್ನೊಂದು ಹೆಚ್ ಎಫ್ ತಳಿ ಒಂದು ಎತ್ತು ಇವತ್ತು ಏನೇನು ಹಳ್ಳಿಕಾರ್ ತಳಿ ಅವಕ್ಕೆ ಇವಕ್ಕೆ ಕಾಂಪಿಟೇಷನ್ ಕೊಡ್ತಾ ನಾನು ಹಬ್ಬ ಮಾಡ್ತೀನಿ ಅನ್ನೋದನ್ನ ತೋರಿಸಿದೆ. ಆ ತೋರಿಸಿರೋ ರೀತಿನ ನಾವು haveri ನ ಅಥವಾ shikaripura ದಲ್ಲಿ ಯಾರ್ಯಾರು ನಮ್ಮ ಕಡೆ ನೋಡ್ತಿದ್ದೀರೋ ಅವ್ರೆಲ್ರಿಗೂ ಇಲ್ಲಿ ಒಂದು ಎತ್ತಿದೆ, ಅದನ್ನ ಒಂದು ಹೆಚ್ ಎಫ್ ಎತ್ತು ನಿಮ್ಮ ಹೋರಿಗಳಿಗೂ ಕಾಂಪಿಟೇಷನ್ ಕೊಡುತ್ತೆ, ನಿಮ್ಮ ಪಕ್ಕದಲ್ಲೂ ನಿಲ್ಲುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಅದು ಗೊತ್ತಾಗ್ಲಿ ಅಂತ ಒಂದು ವಿಡಿಯೋ ಮಾಡ್ತಿದ್ದೀವಿ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ನೋಡಿದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು ಬ್ರದರ್?
ನಮಸ್ತೆ. ಪೃಥ್ವಿ ಅಂತ ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಪೃಥ್ವಿ ಅಂತ ಹೇಳಿ, ಆಯ್ನೂರು.
ನಿಮ್ಮ hori ಬಗ್ಗೆ ನಾನು ಕೇಳೋಕ್ಕಿಂತ ಮುಂಚೆ ನೀವು ನಮ್ಮ hori ಹಿಂಗಿದೆ ಹಿಂಗ್ ನೋಡಿ ಅನ್ನೋಕೆ ಏನ್ ಹೇಳಿ ನೋಡೋಣ, ಏನ್ ಹೇಳ್ತೀರಾ ನೀವು?
ನಮ್ಮ hori ಬಗ್ಗೆ ಹೇಳಬೇಕು ಅಂದ್ರೆ, ಮೊದಲೇ ಆಯ್ನೂರಿಂದ ಶಿವಮೊಗ್ಗದ ಬೇಟೆಗಾರ ಅಂತ hori ಹೆಸರು ಇಟ್ಕೊಂಡು ನಾವು ಹಬ್ಬ ಮಾಡೋಕ್ಕೆ ಶುರು ಮಾಡಿದೀವಿ. ನಾಲ್ಕು ವರ್ಷ ಆಗ್ತಾ ಬಂತು. ಸ್ಟಾರ್ಟಿಂಗಿಂದ ನಮ್ಮದೇ ಇದೆ hori ಇರೋದು. ನೆಕ್ಸ್ಟು ಕಟ್ಟಕ್ಕೂ ಮನಸ್ಸಿಲ್ಲ, ಈ hori ಬಿಟ್ಕೊಡೋಕ್ಕೂ ನಮಗೆ ಮನಸ್ಸಿಲ್ಲ. ಹಂಗಾಗಿ ಹಬ್ಬ ಮಾಡ್ತಾ ಇದ್ದೀವಿ. ನೋಡೋಣ ನೆಕ್ಸ್ಟಲ್ಲಿ ಏನಾಗತ್ತೆ ಅಂತೇಳಿ.
ಆ, ಏನಕ್ಕೆ ಬ್ರದರ್ ಶಿವಮೊಗ್ಗದ ಬೇಟೆಗಾರ ಅಂತ ಒಂದು ಹೆಸರಿಟ್ಟಿದ್ದೀರಾ?
ಶಿವಮೊಗ್ಗದ ಬೇಟೆಗಾರ ಅಂತ ಇಡೋಕ್ಕೆ ನಮ್ಮದು ಇನ್ನೊಂದು hori ಮುಂಚೆ ನಮ್ಮ ಫ್ರೆಂಡ್ ಹೋರಿನೇ ಇತ್ತು, ಶಿವಮೊಗ್ಗದ ಸಿಂಹ ಅಂತ ಇಟ್ಟಿದ್ವಿ. ಅಲ್ಲಿಂದ hori ಹಬ್ಬಕ್ಕೆ ನಾವು ಮುಂಚೆಯಿಂದನೂ ಸಣ್ಣ ವಯಸ್ಸಿಂದನೂ hori ಹಬ್ಬದಲ್ಲಿ ಪಳ್ಕೊಂತ ಬಂದಿರೋದ್ರಿಂದ shivamogga ಅಂತ ಬಂದಾಗ ಒಂದು ನಮ್ಮ ನಮ್ಮ ಜನತೆ, ನಮ್ಮ ಶಿವಮೊಗ್ಗದ ಭಾಗದ ಜನತೆದು ಎಲ್ಲಾರ್ದು ಸೇರ್ಕೊಂಡು ಒಂದು ಸಪೋರ್ಟ್ ಇರುತ್ತೆ, ಎಲ್ಲ ಇದು ಮಾಡೋಣ, ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದು. ಆ ಇಂಟೆನ್ಷನಲ್ಲೇ ಶಿವಮೊಗ್ಗದ ಬೇಟೆಗಾರ ಅಂತ ಹೆಸರಿಟ್ಟಿದ್ವಿ.
ಎಲ್ಲಿಂದ ತಂದಿದ್ದು ಹೋರಿನ? ಎಲ್ಲಿಂದ ತಂದಿದ್ದು?
ಇಲ್ಲೇ ಹೊನ್ನಾಳಿ ಭಾಗದಲ್ಲಿ ಲೋಕಲ್.
ಹೊನ್ನಾಳಿ ಭಾಗದಲ್ಲಿ. ಈಗ ನಾನು ಹೇಳಿದೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಇಂಟ್ರೊಡಕ್ಷನ್ ಕೊಡ್ಬೇಕಾದ್ರೆ, ಕೆಲವೊಂದು ಹೋರಿಗಳನ್ನ ಆರಿಸಿದಾಗ ಎತ್ತನ್ನ ನೋಡಿದ ತಕ್ಷಣ ಹೆಂಗಿದೆ ಅನ್ಬೇಕು. ನೀವು ಮುಂದೆ ಒಂದು ಚೂಸ್ ಮಾಡ್ತೀರಾ, ಒಂದು ಹೆಚ್ ಎಫ್ ತಳಿನ ಚೂಸ್ ಮಾಡ್ತೀರಾ. ಯಾಕೆ ಹೆಚ್ ಎಫ್ ತಳಿನೇ ಚೂಸ್ ಮಾಡ್ತೀರಾ, ಅಥವಾ ಅದರಲ್ಲೇ ಹಬ್ಬ ಮಾಡಬೇಕು ಅನ್ನೋದು ಯಾಕೆ ಬಂತು ಅಂತ?
ಮುಂಚೆ ಒಂದು hori ಇತ್ತು, ಹಿಡಿದಿದ್ರು ಅದು ಹಬ್ಬಕ್ಕೆ ಹಾಕಿದಾಗ ತುಂಬಾ ಬೇಜಾರಾಗಿತ್ತು. hori ಹುಡುಕ್ತಾ ಇದ್ವಿ ತುಂಬಾ. shivamogga ಸಿಂಹ hori ಮಾಲೀಕರು ಸಬ್ಬಿ ಕಣ್ಣವ್ರು ಈ hori ತೋರ್ಸಿದ್ರು, ತಗೊಳ್ರಿ hori ಚೆನ್ನಾಗಿದೆ, ಹಬ್ಬ ಮಾಡುತ್ತೆ, ಎಚ್ ಎಫ್ ಆದ್ರೂ ಪರವಾಗಿಲ್ಲ hori ತಗೊಳ್ರಿ, ಹಬ್ಬ ಮಾಡೇ ಮಾಡುತ್ತದು ಅಂತೇಳಿ. ನಾವು ಹೋಗಿ ನೋಡ್ಕೊಂಡ್ ಬಂದಿವಿ. ರೇಟ್ ಜಾಸ್ತಿ ಹೇಳಿದ್ರು, ವಾಪಸ್ ಮತ್ತೆ ಬಂದಿವಿ. ನಾಲ್ಕು ತಿಂಗಳು ಬಿಟ್ಟು ಮತ್ತೆ ಅವರೇ ಫೋನ್ ಮಾಡಿ hori ಹಿಂಗೈತೆ ತಗೋ, ಚೆನ್ನಾಗಿ ಹಬ್ಬ ಮಾಡುತ್ತೆ, ಹೆಸರು ಮಾಡುತ್ತೆ ಅಂತ ಹೇಳಿದ್ರು. ಅವಾಗ ಈ hori ಚಾಯ್ಸ್ ಮಾಡಿ ತಗೊಂಬಂದ್ವಿ.
ಈಗ ನೀವು ನೋಡಿರ್ತೀರಾ, ಬೇರೆ ಹೋರಿಗಳನ್ನ ನೋಡಿರ್ತೀರಾ, ಇದನ್ನ ನೋಡಿರ್ತೀರಾ. ನಾನು ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ನೀವು ಹೆಚ್ ಎಫ್ ಅಂತ ಒಂದು hori ಕಟ್ಟಿದ್ದೀರಾ, ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಬ್ರದರ್?
ಡಿಫ್ರೆಂಟು ಅಂದ್ರೆ ಇದು ತುಂಬಾ ರ್ಯಾಶು ಬಿಡಬೇಕ್ರೆ, ಒದಿಯೋದಾಗ್ಲಿ ಮನೆಯಲ್ಲಿ ಈಗ ಸುಮ್ಮನೆ ಇರತ್ತೆ, ಸಡನ್ ಆಗಿ ಹಾಯತ್ತೆ. ಇದು ಬೀಜದ ಹೋರಿಕಿನೂ ಡೇಂಜರ್. ನಮಗೆ ಗೊತ್ತಿರೋ ಪ್ರಕಾರ ಬೀಜದ hori ಸುಮಾರು ಕಟ್ಟಿದ್ದಾರೆ, ನಮ್ಮ ಫ್ರೆಂಡ್ ಕಟ್ಟಿದ್ದಾರೆ, ನಮ್ಮ ಚಿಕ್ಕಪ್ಪರು ಕಟ್ಟಿದ್ದಾರೆ, ಅದ್ರಕ್ಕಿಂತನೂ ಭಾರಿ ಡೇಂಜರ್ ಇದು.
ಹ್ಮ್ ಹ್ಮ್ ಹ್ಮ್. ಈಗ ನೋಡ್ದೆ ನಾನು ಇವತ್ತು ಕ್ರಿಕೆಟ್ ಇಟ್ಕೊಂಡಿದ್ದೀರಾ, ಒಂದ್ ನಿಮ್ದೇ ಆದೊಂದು ಗ್ರೂಪ್ ಇದೆ ಕ್ರಿಕೆಟ್ ಬಗ್ಗೆ ದೊಡ್ಡ ಒಂಥರ I P L ನೀವು ಹೇಳಿದ್ರೆ ನಿನ್ನೆ ಒಂಥರ I P L ತರ ಮಾಡ್ತೀವಣ್ಣ ನಾವು ಅಂತ. ಅದ್ರ ಮಧ್ಯೆ ಈ horihabba ಅನ್ನೋದು ಹೆಂಗೆ ನಿಮ್ ಇಷ್ಟು ಒಂದು ಹುಡುಗರಲ್ಲಿ ನಾವೊಂದು hori ಕಟ್ಟಬೇಕು, ಎಲ್ಲೋ ಒಂದ್ ಹತ್ರ ಸೌಂಡ್ ಆಗ್ಬೇಕು hori ಹಬ್ಬದಲ್ಲಿ, ಕ್ರಿಕೆಟಲ್ಲಿ ಸೌಂಡ್ ಆಗ್ತಿದ್ದೀರಾ, ಅದೇ ತರ hori ಹಬ್ಬದಲ್ಲಿ ನನ್ನ ಹೋರಿಯಿಂದ ನಾನು ಸೌಂಡ್ ಮಾಡ್ಕೋಬೇಕು ಅನ್ನೋದು ಯಾಕೆ ಬಂತು ತಲೆಯಲ್ಲಿ?
horihabba ಅಂದ್ರೆ ನಮಗೆ ಜೀವ.
ಅದರಲ್ಲೇ ಮುಂಚೆಯಿಂದನೂ ಬೆಳ್ಕೊಂಬಂದಿದ್ದು, ಅದರಲ್ಲೇ ಇದು ಮಾಡ್ತಿರೋದು. ಎಲ್ಲಿ ತನಕನಾರು ಹೋಗ್ತೀವಿ horihabba ಅಂತ ಬಂದರೆ ವಿಷಯಕ್ಕೆ. ಅದು ಹುಚ್ಚಿದೆ, ಜೀವನ ಇದೆ. ಆ ವಿಷಯಕ್ಕೆ ನಮ್ದು ಅನ್ನೋದು ಒಂದು ಬೇಕು ಅನ್ನೋದಕ್ಕೆ ಕಟ್ಕೊಂಡಿದ್ದೀವಿ, ಮಾಡ್ತಾ ಇದೀವಿ.
ಈಗ ಶಿವಮೊಗ್ಗದ ಬೇಟೆಗಾರ ಅಂತ ಹೆಸರು ಕಟ್ಟಿ ಇಟ್ಟಿದ್ದೀರಾ, ಎಷ್ಟು ವರ್ಷ ಆಯ್ತು ಈ ಹೆಸರಿಟ್ಟು ಹಬ್ಬ ಮಾಡ್ಕೊಂಡ್ ಬಂದು? ಎಷ್ಟು ವರ್ಷ ಆಯ್ತು?
ಈ ಹೆಸರಿಟ್ಟು ಐದು ವರ್ಷ ಆಯ್ತು. ಹಳೆ hori ತಗೊಂಬಂದಿದ್ವಿ, ಎರಡು ಹಬ್ಬದಲ್ಲೂ ಹಿಡ್ದಿದ್ರು ಅದನ್ನ. ಅದಾದ್ಮೇಲೆ hori ತುಂಬಾ ಹುಡುಕ್ದ್ವಿ ನಾವು. ಆಮೇಲೆ shivamogga ಸಿಂಹ ಹೋನೋರೆ ಇದನ್ನ ಕೊಡ್ಸಿದ್ವಿ ನಾವು.
ಹ್ಮ್ ಎಷ್ಟು ವರ್ಷ ಈಗ? ಒಂದ್ ಐದು ವರ್ಷ ಆಯ್ತು, ನಾಲ್ಕು ವರ್ಷ.
ಒಂದ್ ನಾಲ್ಕು ವರ್ಷ ಆಯ್ತು ಇದು ಬಂದು ಮನೆಗೆ.
ಎಷ್ಟು ಹಬ್ಬ ಕೊಟ್ಟಿದ್ದೀರಾ ಬ್ರದರ್?
ನಾಲ್ಕರಿಂದ ಐದು ಹಬ್ಬ ವರ್ಷ ವರ್ಷ ಮಾಡ್ತಿದ್ವಿ.
ವರ್ಷ ವರ್ಷ ಅಂದ್ರೆ ಒಂದ್ ಅಂದಾಜು ಒಂದ್ ಇಪ್ಪತ್ತು ಹಬ್ಬ ಅಂತ ಇಟ್ಕೊಳ್ಳೋಣ, ಒಂದ್
ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತೈದು ಹಬ್ಬ ಮಾಡಿದ್ವಿ.
ಒಂದು
ಒಂದ್
ಇಪ್ಪತ್ತು ಹಬ್ಬ
ಹ್ಮ್
ಇಪ್ಪತ್ತು ಹಬ್ಬ ಮಾಡಿದ್ದಾರೆ.
ಇಪ್ಪತ್ತು ಹಬ್ಬ. ಎಷ್ಟು ಸೌಂಡ್ ಮಾಡಿರ್ಬೋದು ಬೇಟೆಗಾರ ಅಂತ?
ಸೌಂಡ್ ಮಾಡಿದ್ದೆ ನಮ್ಮ ಭಾಗದಲ್ಲೆಲ್ಲ ತುಂಬಾ ಸೌಂಡ್ ಮಾಡಿದ್ದೆ.
ಹ್ಮ್ ಅದು ನೀವು ತಂದ್
ನಮ್ಮ ಭಾಗ ಅಂತ ಅಲ್ಲ, ಹೊರಗಡೆನೂ ಎಲ್ಲ ಊರಿಗೆ ಹಾಕಿದೀವಿ. ಎಲ್ಲ ಕಡೆನೂ ನಾವು ತಡಸ್ನಲ್ಲಿ ಅಲ್ಲಿ ಹೊರಗಡೆ ಆ ಕಡೆಗೆಲ್ಲ ಹಾಕಿದೀವಿ.
ಹ್ಮ್ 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 ಹ್ಮ್
ಒಳ್ಳೆ ಚೆನ್ನಾಗಿ ಹಬ್ಬ ಮಾಡಿದೀವಿ, ನಮಗೆ ಗೊತ್ತಿರಂಗೆ.
ಈಗ ಫಸ್ಟ್ನೇ ಹಬ್ಬಕ್ಕೆ ಹೋಗೋಣ ಬ್ರದರ್. ಒಂದನೇ ಹಬ್ಬ ಇದು. ಈಗ ತಗೊಂಬಂದ್ರಿ, ಎಲ್ಲೋ ಒಂದು ಊರಿಂದ ಹೊನ್ನಾಳಿಂದ ತಗೊಂಬಂದ್ರಿ. ಫಸ್ಟ್ನೇ ಹಬ್ಬಕ್ಕೂ ಈಗ ನಾಳೆ ನಾಡಿದ್ದು ಎಲ್ಲೋ ಒಂದು ಹಬ್ಬಕ್ಕೆ ಹಾಕ್ತಿದ್ದೀರಾ ಅಂತ ಅನ್ಕೊಳ್ಳಿ. ನಾನು ಕೇ ಈಗ ಕೇಳ್ತಿರೋದು ಡಿಫ್ರೆನ್ಸ್ ನಿಮಗೆ ಹೇಗೆ ಗೊತ್ತಾಗ್ತಿದೆ? ರಣಬೆ ಈಗ ಬೇಟೆಗಾರ ಅಂತ ಒಂದು ತಗೊಂಬರ್ತಿದ್ದೀರಾ, ಫಸ್ಟ್ ಹಬ್ಬಕ್ಕೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಬೇಟೆಗಾರ ಅಂತ ಅಂದ್ರೆ.
ಹ್ಮ್
ಈಗ ಎಷ್ಟೋ ಜನಕ್ಕೆ ಗೊತ್ತಾಗಿದೆ. ಆ ಹಬ್ಬಕ್ಕೂ ಈ ಹಬ್ಬಕ್ಕೂ ಡಿಫ್ರೆನ್ಸ್ ಹೇಳಿ. ಇಪ್ಪತ್ತೊಂದನೇ ಹಬ್ಬಕ್ಕೂ ಒಂದನೇ ಹಬ್ಬಕ್ಕೂ ಏನ್ ಡಿಫ್ರೆನ್ಸ್ ಕಾಣಿಸ್ತಿದ್ದೀರಾ ಅಥವಾ ಕಾ ಏನ್ ಕಾಣಿಸುತ್ತೆ ನಿಮ್ ಪ್ರಕಾರ ಹಿಡ್ಕೊಂಡು ಹೋದಾಗ?
ಈಗ ಇಪ್ಪತ್ತೊಂದನೇ ಹಬ್ಬ ಡಿಫ್ರೆಂಟಾಗೇ ಮಾಡಬೇಕು ಅಂತ ತುಂಬ ಆಸೆ ಇದೆ.
ಹ್ಮ್ ಹ್ಮ್
ಅದೇನು ಮಾಡೇ ಮಾಡ್ತೀವಿ. ಫಸ್ಟ್ನೇ ಹಬ್ಬದಲ್ಲಿ ತುಂಬ hori ಹಿಡಿದ್ರು.
ಹ್ಮ್ ಹ್ಮ್
ಫಸ್ಟ್ನೇ ಹಬ್ಬಕ್ಕೆ ಇದು ಹಾಕಿದಾಗ ನಮ್ಮ ತಮ್ಮನೇ ಅಂದ, ಮುಗ್ದಾಣ ತೆಗೆದ್ಬಿಡೋಣ, ತುಂಬ hori ಹಿಡಿತಿದ್ದಾರೆ ಎರಡನೇ ಟ್ರಿಪ್ಪು ಅಂತೇಳಿ ಅಂತ. ಬೇಡ, ಹಿಡ್ಕೊಂಡ್ರೆ ಐದು ಕೆ ಜಿ ಹತ್ತು ಕೆ ಜಿ ಕೊಬ್ಬರಿ ಕಟ್ಟಿರೋದು ಕೊಬ್ಬರಿ ತಿಂತಾರೆ ಪೈಲ್ವಾನ್ರು.
ಹ್ಮ್ ಹ್ಮ್
ಸುಮ್ಮನೆ ಮುಗ್ದಾಣ ತೆಗೆದ್ಬಿಡೋದು ಅವೆಲ್ಲ ಬೇಡ, ಮುಗ್ದಾಣ ಕಟ್ಟೆ ಬಿಡೋಣ ಅಂತ ಬಂದ್ವಿ. ಅವತ್ತಿಂದ ಹೆಸರಾಗಿದ್ದು ಇದುವರೆಗೂ ನಡೀತಾನೆ ಇದೆ.
ಹೆಸರು ಉಳಿಸ್ಕೊಂತಾನೆ ಬಂತು, ಹೆಸರು ಮಾಡ್ತಾನೆ ಇದೆ.
ಹ್ಮ್ ಮಾಡ್ತಾನೆ. ಏನು ಎಕ್ಸ್ಪೆಕ್ಟೇಷನ್ ಏನ್ ಇಟ್ಕೊಂಡಿದ್ದೀರಾ ಅಂದ್ರೆ, ಒಂದ್ ಕನಸು ಅನ್ನೋದು ಒಂದ್ ಇರುತ್ತೆ. ಈಗ ಯಾರಿಗೇ ಆಗ್ಲಿ ಒಂದ್ ಇರುತ್ತೆ. ಈಗ ಹೇಳಿದ್ರಿ ಇವ್ರು ನಿನ್ನೆ ಅಷ್ಟಕನ ಹೊಡೆದ್ರವ್ರು ಇವತ್ತು ಆಯ್ತು ಅಂತ.
ಕನಸು ಅಂತ ಏನಿಲ್ಲ ಬ್ರದರ್, ನಮಗೆ ಬಂಪರ್ ಹೊಡಿಲೇಬೇಕಂತಲ್ಲ, ನಮ್ಮ ಹುಡುಗರು ಖುಷಿಗೆ ಹಬ್ಬ ಮಾಡ್ತಿರೋದು.
ಇವತ್
ಒಟ್ಟು ನಮ್ಮ ಮೆತ್ತ ಎಲ್ಲೋದ್ರು ಮೆರಿಬೇಕು, ಆ ಇಂಟೆನ್ಷನ್ ಇಟ್ಕೊಂಡು ಹಬ್ಬ ಮಾಡ್ತಿರೋದು.
ಇವತ್ತಿನ ಹಬ್ಬಗಳು ಹೆಂಗ್ ನಡೀತಿದೆ ಅಂತ ಹೇಳಿದ್ರೆ ಕಾಂಪಿಟೇಷನ್ನು, ದುಡ್ಡಿಂದು ಇನ್ನೊಂದು ಬೇರೆ ರೀತಿನೇ ನಡೀತಾ ಇದೆ. ಆ ಇದ್ರೊಳಗೆ ಸಣ್ಣ ಪುಟ್ಟ ಹೋರಿಗಳಿಗೆ ಬೆಲೆಗಳಿಲ್ಲ ಇವತ್ತಿನ horihabbaದಲ್ಲಿ ನಡೀತಿರೋದು.
ಹ್ಮ್ ಹ್ಮ್ ಹ್ಮ್
ಮುಂಚೆ ಥರ horihabbaದಲ್ಲಿ ಎಲ್ಲ hori ಊರಲ್ಲಿ ಮಾಡ್ಕೊಂಡು ಎಲ್ಲ ಇದು ಮಾಡ್ತೀರಿ. ಇವತ್ತು ತಗೊಂಬಂದ್ರು ಅಂದ್ರೆ ಒಂದು ಹಬ್ಬಕ್ಕೆ ಒಂದು ಹೋರಿಗೆ ಟವಲ್ ಆರಿಸ್ಕೊಂಡು ಎಲ್ಲ ಕೂಕೊಂಡು ಹೋದ್ರು ಅದೊಂದು ಹೈಲೈಟ್ ಆಗತ್ತೆ ಬಿಟ್ರೆ ಸಣ್ಣ ಪುಟ್ಟ ಹೋರಿಗಳಿಗೆ ಯಾವುದಕ್ಕೂ ಬೆಲೆನೇ ಕೊಡ್ತಾ ಇಲ್ಲ. ಬೇಕಾದಷ್ಟು ಹೋರಿಗಳಿದಾವೆ, ನಮ್ಮ hori ಅಂತಲ್ಲ, ಬೇಕಾದಷ್ಟು ಹೋರಿಗಳು ಕೂಡ ಇದಾವೆ. ಅಂಥದ್ರಲ್ಲಿ ನಮ್ಮದು ಒಂದು ಪುಟ್ಟ ಕನಸು, ಅದನ್ನು ಮುಂದೆ ಬೆಳೆಸ್ಬೇಕು ಮೆರೆಸ್ಬೇಕು ಅನ್ನೋದು ನಮಗೂ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಮುಂದಿನ ದಿನಗಳಲ್ಲಿ.
ಇದು ಫಸ್ಟ್ನೇ ಹಬ್ಬ ಹಾಕೋಬೇಕಾದ್ರೆ ಒಂದೂವರೆ ಸಾವಿರ ನಂಬರ್ ಪ್ಲೇಟ್ ಇತ್ತು.
ಹ್ಮ್ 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 ಹೌದು ಹೌದು.
ಫಸ್ಟ್ನೇ ಹಬ್ಬ ನಾಲ್ಕು ವರ್ಷದ ಹಿಂದೆ.
ಹ್ಮ್
ಅದ್ರ ಹಿಂದೆ ಎರಡು ವರ್ಷ ಹಿಂದೆ ಏಳ್ನೂರು ರೂಪಾಯಿ ಇತ್ತು ನಂಬರ್ ಪ್ಲೇಟಿಗೆ.
ಹ್ಮ್ ಐದು ಸಾವಿರ ಆಗಿದೆ.
ಈಗ ನಾಲ್ಕೂವರೆ ಐದು ಸಾವಿರ ಆಗಿದೆ. ಬಿಸ್ನೆಸ್ಸಿಗೋಸ್ಕರ horihabba ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಬರ್ತೀನಿ ಬ್ರದರ್, ಆಮೇಲೆ ಅದಕ್ಕೆಲ್ಲ ಬರ್ತೀನಿ.
ಬೇಟೆಗಾರ ಹಬ್ಬನ ಹಿಂಗ್ ಮಾಡುತ್ತೆ ಅಂದ್ರೆ ಹೆಂಗ್ ಮಾಡ್ಬೋದು? ಈಗ ಏನು ಎಕ್ಸಾಂಪಲ್, ಈಗ ನಾನು ಇವ್ರ ಹತ್ರ ಬರ್ತಿದ್ದೀನಿ, ನನಗೆ hori ಇಷ್ಟ ಆಯ್ತು, ಅಥವಾ ಇಷ್ಟ ಆಯ್ತು ಅನ್ನೋಕ್ಕಿಂತ ನಾನೊಂದು hori ಹುಡುಕ್ತಾ ಇದ್ದೀನಿ, ಇವ್ರ ಹತ್ರ ಹೋಗ್ತಿದ್ದೀನಿ, ನನಗೊಂದು hori ಕೊಡ್ಸು ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ನೀವು ಹಂಗೆ ಯಾರ ಹತ್ರನೋ ಹೋಗಿರ್ತೀರ, ಅದನ್ನ ತೊಗೊಂಬಂದಿರ್ತೀರ. ಸೊ ಇವರು ಹೇಳ್ತಾರೆ ಅವಾಗ ನಿಮ್ಮ hori ಪರಿಚಯ ನನಗೆ ಮಾಡ್ಕೊಡ್ತಾರೆ. ಸೊ ಅವರಲ್ಲಿ ಏನೋ ಒಂದು ನೋಡಿರ್ತಾರೆ, ಅದನ್ನ ನಾನೀಗ ನಿಮಗೆ ಕೇಳ್ತಿದ್ದೀನಿ. ಹಬ್ಬ ನಾನೊಂದು hori ತಗೋಬೇಕು, ಈ hori ಯಾಕೆ ಬೇಕು ನನಗೆ ತಗೊಳೋದಾದ್ರೆ, ಈ ಹೋರಿನ ಯಾಕೆ ತಗೋಬೇಕು?
ಇದು ಮೂರ್ ನಾಲ್ಕು ತರ ಹಬ್ಬ ಮಾಡುತ್ತೆ.
ಮೇನಲ್ಲಿ ಹೊಡೆತದಲ್ಲಿ ನಮಗಿಷ್ಟ.
ಅದೊಂದು. ಆಮೇಲೆ ನಮಗೆ ಆಕ್ಷನ್ ಚೆನ್ನಾಗ್ ಮಾಡುತ್ತೆ hori.
ಅದಕ್ಕೆ ಹಿಂದೆ ಮುಂದೆ ಆಕ್ಷನ್ನು ಕೈ ಕಾಲಲ್ಲಿ ಯಾರಿಗೂ ಬಿಟ್ಟೇ ಕೊಡಲ್ಲ. ಆ ಹೊಡೆತಗಳು ನೋಡಿರೋದು ಹಿಂದ್ಗಡೆ ಕಾಲಿಂದನೂ ಹಿಡಿದು ಮುಂದ್ಗಡೆ ತಲೆ ತನಕನೂ ಅಷ್ಟು ಶಾರ್ಪಲ್ಲಿ ಇದೆ, ಇಡೀ ಅಷ್ಟು ಶಾರ್ಪಲ್ಲಿದೆ ಹಿಂದಿಂದ ಮುಂದಿನ ತನಕನೂ top to bottom.
ನಮ್ಮ ಹುಡುಗರೇ ಎಷ್ಟೋ ಜನ ಹೊಡೆದು ತಿಂದ್ಬಿಟ್ಟಿದ್ದಾರೆ ಅದ್ರಲ್ಲಿ.
Hmm hmm
H F ತಳಿ ಅನ್ನೋದಕ್ಕೆ ಇದೊಂದು ಅತಿಯಾಗಿ ತೋರಿಸ್ತೈತೆ, ಕರೆಂಟ್ ಶಾಕ್ ಇದ್ದಂಗೆ ಅದು.
ಅಂದ್ರೆ ಏನು ಅಂದ್ರೆ ಈ ಹೆಚ್ ಎಫ್ ಅಂದ್ರೆ ಓಡಲ್ಲ ಅಂತಾರೆ ಕೆಲವೊಬ್ರು. ನಾನು ಕೇಳಿರೋ ಪ್ರಕಾರ ಓಡಲ್ಲ ಅಂತ ಹೇಳ್ತಾರೆ. ಆಮೇಲೆ ಕೆಲ್ಸಗಳು ಗೊತ್ತಿಲ್ಲ, ಕೆಲ್ಸಗಳು ಮಾಡ್ತಾವೆ. ಯಾಕೆಂದ್ರೆ ನಾವು ಇನ್ನೊಂದು ನೋಡಿದ್ದೀವಿ, ಆ ಎತ್ತಿಂದು ನೋಡಿದಾಗ ಕೆಲ್ಸಗಳು ಮಾಡ್ತವೆ, ಬಟ್ ಓಡಲ್ಲ ಅಂತ ಹೇಳ್ತಾರೆ. ನಿಮಗೆ ಹಬ್ಬಗಳಲ್ಲಿ ಓಡುತ್ತಾ ಅಥವಾ ಸುಮ್ಮನೆ ಆಕ್ಷನ್ ಮಾಡ್ಕೊಂಡು ಎಲ್ಲಾದ್ರೂ ಜನಕ್ಕೆ ನುಗ್ಗುತ್ತಾ ಅಥವಾ ಹೆಂಗೆ ಅಂತ?
ನಾವು ನಾವು ಬಿಡಂಗೆ ಮೂರ್ನಾಲ್ಕು ಸಲ ಹಬ್ಬ ಮಾಡತ್ತಿದ್ದು ಅಂದ್ರೆ ನಾವು ಬಿಟ್ಬಿಟ್ಟಂಗೆ ಸ್ಪೀಡಿಗೆ ಹಾಕಿದ್ರೆ ಸ್ಪೀಡ್ ಹೋಗುತ್ತೆ, ನಾವು ಆಕ್ಷನ್ ಮಾಡಿಸ್ಬೇಕು ಅಂದ್ರೆ ಆಕ್ಷನ್ ಮಾಡುತ್ತೆ, ಕುಣಿಸ್ಬೇಕು ಅಂದ್ರೆ ಕುಣಿಯತ್ತೆ hori.
ಹ್ಮ್ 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 ಕುಣಿಯುತ್ತೆ.
ನಾವ್ ಹೆಂಗ್ ಬಿಡ್ತೀವಿ ಅದ್ರ ಮೇಲೆ ಹಬ್ಬ ಮಾಡತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಸ್ಪೀಡಿಗೆ ಅಂದ್ರೆ ಸ್ಪೀಡ್ ಹೋಗುತ್ತೆ, ಸ್ಪೀಡಿಗೆ ಹಾಕಿ ಚೆಕ್ ಮಾಡಿದೀವಿ, ಕುಣ್ಸಿದೀವಿ, ಆಕ್ಷನ್ನಿಗೂ ಹಾಕಿ ಚೆಕ್ ಮಾಡಿದೀವಿ.
ಹ್ಮ್ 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 ಹ್ಮ್
ನಾವ್ ಯಾವ ರೀತಿ ಹಬ್ಬ ಮಾಡಿಸ್ತೀವಿ
ಯಾವ ರೀತಿ ನಾವು ಬಿಡ್ತೀವಿ ಬಿಡೋದ್ರ ಮೇಲೆ ಡಿಪೆಂಡ್ ಇದು.
ಹ್ಮ್ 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 ಅಂದ್ರೆ ಅದಕ್ಕೊಂದು ಈಗ ಹೆಂಗ್ ಬಿಡು ಹೆಂಗ್ ಬಿಡ್ತೀರಾ ಅಂತ, ಬಿಡೋದು ಅಂದ್ರೆ ಯಾವ ತರ ಅಂತ?
ನಾವು ಕೊಬ್ಬರಿ ಟೈಟ್ ಹೊಡಿತೀವಿ, ಕುಣಿಯತ್ hori.
ಹಾ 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 ಹಾ
ಒಂದ್ ಇಲ್ಲಿಂದ ಅಲ್ಲಿಗೆ ಒಂದು ಆಲ್ಟರ್ ಮಾಡ್ತೀವಿ ನಾವು.
ಆಲ್ಟ್ರ್ ಮಾಡದ್ಮೇಲೆ ಯಾವ ತರ ಆಲ್ಟ್ರ್ ಮಾಡ್ತೀವಿ ಆ ತರ ಹಬ್ಬ ಮಾಡ್ತೀವಿ.
ಹಾ ಹಾ ಹಾ. ಅಂದ್ರೆ ನೀವು ಯಾವ ತರ ಅದಕ್ಕೆ ಇನ್ಪುಟ್ ಕೊಡ್ತೀರಾ, ಔಟ್ಪುಟ್ ಅದು ಕೊಡುತ್ತೆ ಅಂತ.
ಬೇಕು ಅದು ಆ ಆ ಆ ಕಡೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾವು ಹೋರಿನ ಇದು ಮಾಡ್ತೀವಿ.
ನಮಗೆ ಯಾವ ರೀತಿ ಬೇಕು ಒಂದು ಅಖಾಡದಲ್ಲಿ.
ಹ್ಮ್ ಹ್ಮ್
ಒಂದು ಅಖಾಡದಲ್ಲಿ ಕುಣಿಸ್ಬೇಕು ಅಂತ ಜಾಗ ಇದು ಇದ್ರೆ ಟೈಟ್ ಮಾಡಿ ಎಲ್ಲ ಇದು ಮಾಡಿ ಏನ್ ಬೇಕೋ ಅದು ಮಾಡ್ತೀವಿ. ಅದನ್ನ ಬಿಟ್ಟು ಸ್ಪೀಡ್ ಬೇಕು ಅನ್ನೋ ಲೆಕ್ಕಾಚಾರ ಇದ್ರೆ ಅದಕ್ಕೆ ಯಾವ ರೀತಿ ತಯಾರಿ ಬೇಕೋ ಆ ರೀತಿಯಲ್ಲಿ ಮಾಡ್ಕೊಂಡು ಹೋರಿನ ಬಿಡ್ತಾ ಇದೀವಿ.
ಅಂದ್ರೆ ಅಖಾಡನ ಯಾವ ತರ ಚೂಸ್ ಮಾಡ್ತೀರಾ ಹಂಗಿದ್ರೆ ನೀವು? ಅಖಾಡ ಚೂಸ್ ಈಗ ನಾಳೆ ಅದೊಂದಕ್ಕೆ ನಂಬರ್ ತಗೋತೀರಾ, ಈ ಎಕ್ಸಾಂಪಲ್ shikaripura ದ ಹಬ್ಬ ನೆಕ್ಸ್ಟ್ ವೀಕ್ ಇದೆ, ತಗೋತೀರಾ ಅಂತ ಇಟ್ಕೊಳ್ಳೋಣ. ಆ ಅಖಾಡ ನೋಡ್ಕೊ ಬರ್ತೀರಾ. ನಮ್ಮವರಿಗೆ ಈಗ ಅದು ಫುಲ್ ಟೈಟ್ ಅಖಾಡ, ಈಗ ಫುಲ್ ಎಲ್ಲ ಸೇರುತ್ತೆ ಅದಕ್ಕೆ ಈಗ ಅಖಾಡಕ್ಕೆ. ಸೊ ನಮ್ಮ ಹೋರಿನ ಇಲ್ಲಿ ನಾವು ಏನ್ ಮಾಡ್ಬೇಕು? ಈಗ ಹೇಳಿದ್ರಿ ನೀವು ನಾಲ್ಕು ಆಪ್ಷನ್ ಹೇಳಿದ್ರಿ, ಒಂದು ಕುಣಿಸ್ತೀವಿ ಸ್ಪೀಡು, ಇಲ್ಲ ಅಂದ್ರೆ ಆಕ್ಷನ್ನು, ಈ ತರ ಹೇಳಿದ್ರಿ. shikaripura ದ ಅಖಾಡ ನಿಮ್ಮ ಒಂದು ಕಣ್ಮುಂದಿದೆ, ಈಗ ಎಕ್ಸಾಂಪಲ್ ಇದು ಮುಂದಿದೆ, ನೀವು ಇಲ್ಲಿ ಪಾಳೆಯಲ್ಲಿ ಹಚ್ಕೊಂಡು ನಿಂತಿದ್ರ, ನೆಕ್ಸ್ಟ್ hori ನಿಮ್ದೆ, ನಿಮ್ಮ ತಲೆಯಲ್ಲಿ ಒಂದು ಬರುತ್ತೆ ನಾನು hori ಈ ತರ ಮಾಡಬೇಕು, ಯಾವ್ದು ಯಾವ ಮೈಂಡ್ ಸೆಟ್ಟಲ್ಲಿ ಬರುತ್ತೆ ಅಖಾಡ ನೋಡಿದ್ಮೇಲೆ ಯಾವ ತರ ಅಖಾಡ ಚೂಸ್ ಮಾಡ್ತೀರಾ ಅಂತ?
ಇಲ್ಲಿ ನಾಳೆ ದಿನ shikaripura ಅಡೆ ಆ ಕಡೆ ರೆಡಿ ಆಗ್ತಿದೆ, hori ಹಬ್ಬನೂ ಇದೆ.
ಅಲ್ಲಿ ಆ ಕಡೆ ಹಾಕೋದು ಎತ್ತು ಹಾಕ್ತೀವಿ. ಅಲ್ಲಿ ಹಾಕಿದ್ಮೇಲೆ ಅಲ್ಲೇ ಜನ ಸಂದಣಿ ಅಲ್ಲೇ ಮೂಮೆಂಟ್ ನೋಡ್ಕೊಂಡು ಪಾಳ್ಯದಲ್ಲಿರೋ ತನಕ ಏನೂ ಮಾಡಲ್ಲ ಊರಿಗೆ.
ಹ್ಮ್
ಪಾಳ್ಯಕ್ಕೆ ಇನ್ನೇನು ಆ ಕಡೆ ಗೇಟಿಗೆ ಬರುತ್ತೆ ಅಂದಾಗ ಆ ಟೈಮಲ್ಲಿ ನಮಗೆ ಹತ್ತು ನಿಮಿಷ ಟೈಮ್ ಸಾಕು. ಆ ಟೈಮಲ್ಲಿ ಅದಕ್ಕೆ ಹೆಂಗ್ ಮಾಡಿಸ್ಬೇಕು ಅದನ್ನ ಅದನ್ನ ನೋಡಿ ಯೋಚನೆ ಮಾಡಿ ಮಾಡ್ತೀವಿ.
ಹ್ಮ್ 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 ಅಂದ್ರೆ ಈ ಇದು ಇಷ್ಟು ಹಬ್ಬ ಮಾಡಿದ್ರಿ, ಎಷ್ಟು ಹಬ್ಬ ಕೊಟ್ಟಿದ್ದೀರಾ ಅಂದಾಜು?
ಅಲ್ಲಿ ತನಕನೂ ಡಿಸಿಷನ್ ಹೇಳಲ್ಲ.
ಒಂದ್ ಇಪ್ಪತ್ತು ಹಬ್ಬ ಅಂತ ಹೇಳಿದ್ರಿ, ಇಪ್ಪತ್ ಇಪ್ಪತ್ತೊಂದು ಹಬ್ಬ ಅಂತ ಇಪ್ಪತ್ತೊಂದು ಹಬ್ಬ.
ಒಂದ್ ಒಂದ್ ಇಪ್ಪತ್ತು ಇಪ್ಪತ್ತೊಂದು ಹಬ್ಬ ಮಾಡಿದೀವಿ. ಅದನ್ನ ಬಿಟ್ಟು ಲೋಕಲಲ್ಲಿ ನಮ್ಮ ಊರಲ್ಲಿ ಕಂಟಿನ್ಯೂಸ್ ಆಗಿ ಮೂರು ದಿನ ಹಬ್ಬ ನಡೆಯುತ್ತೆ. ಮೂರು ದಿನನೂ ಎಂಟು ಹತ್ತು ಟ್ರಿಪ್ ಡೈಲಿ ಬಿಡ್ತೀವಿ ಮೂರು ದಿನನೂ ನಮ್ಮೂರಲ್ಲಿ.
ಹಾ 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 ಹಾ
ಫಸ್ಟ್ ಫಸ್ಟ್ ಆಫ್ ಆಲ್ ತಂದಿದ್ದು ನಮ್ಮೂರಲ್ಲಿ ನಮ್ಮ hori ಇದೆ ಅಂತ ಹೇಳಿ ತೋರ್ಸ್ಕೊಬೇಕು ಅಂತ ಹೇಳಿ ಕಂಟಿನ್ಯೂಸ್ ಎಂಟು ಹತ್ತು ಟ್ರಿಪ್ ಡೈಲಿ ಬಿಡ್ತೀವಿ ನಮ್ಮೂರಲ್ಲಿ.
ಹ್ಮ್ ಈಗ ನಿಮ್ಮೂರಿಗೂ ಹೊರಗೂ ಅಂದ್ರೆ ಕೆಲವೊಂದು ಎತ್ತುಗಳು ಊರಲ್ಲಿ ಚೆನ್ನಾಗ್ ಮಾಡಲ್ಲ ಹಬ್ಬ, ಬೇರೆ ಊರಲ್ಲಿ ಬಹಳ ಚೆನ್ನಾಗ್ ಮಾಡ್ತವೆ.
ಮಾಡ
ಕೆಲವೊಂದು ಹೋರಿಗಳು ಆಪೋಸಿಟ್.
ಆಪೋಸಿಟ್ ಆಗ್ತವೆ.
ನಿಮ್ಮ ಈಗ ನಿಮ್ hori ಅಂತ ತಗೊಂಡ್ರೆ ಹೇಗೆ ಅಂತ ನಿಮ್ಮೂರಿಗೂ ಬೇರೆ ಊರಿಗೂ ಹೋದಾಗ
ನಮ್ಮ ಹೋರಿಯಿಂದ ತಗೊಂಡ್ರೆ ಫಸ್ಟು ನಮ್ಮೂರಿಗೆ ಪ್ರಿಫರೆನ್ಸು ಅದು ಮಾಡಿದೀವಿ, ಅದು ತೋರ್ಸ್ಕೊಂತಾನೆ ಬಂದಿದೆ. ಹೊರಗೂ ಮಾಡಬೇಕು, ಹೊರಗಿನ ನಾಲ್ಕು ಜನತೆ ತಿಳಿಬೇಕು, ನಮ್ಮ hori ಹಿಂಗಿದೆ ನೋಡ್ಲಿ ಮಾಡ್ಲಿ ಖುಷಿ ಪಡ್ಲಿ ಅನ್ನೋ ಉದ್ದೇಶಕ್ಕೆ ತಗೊಂಡು ಹೋಗ್ತಾ ಇದೀವಿ. ಎಲ್ಲ ಕಡೆನೂ ಮಾಡ್ಕೊಂತ ಬಂದಿದೆ.
ಈಗ ಯಾವ ಯಾವ ಭಾಗಕ್ಕೆ ಹಾಕಿದ್ದೀರಾ ನಿಮ್ಮ ಈ ಇಪ್ಪತ್ತು ಹಬ್ಬದಲ್ಲಿ?
ನಾವು ನಾವು ಬಂದ್ಬಿಟ್ಟು haveri ಜಿಲ್ಲೆಯಲ್ಲಿ ಹಾಕಿದ್ದೀವಿ.
ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಉತ್ತರ ಕನ್ನಡದಲ್ಲಿ ಈ ಕಡೆ ಸೊರಬ ಸೈಡಲ್ಲಿ ಹಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ shivamogga ಡಿಸ್ಟಿಕ್ಕಲ್ಲೂ ಆಲ್ಮೋಸ್ಟ್ ಹಾಕಿದ್ದೀವಿ.
ಯಾವ ಅಖಾಡ ಹಾಕಬೇಕು ಅಂತ ಇದೆ? ಇನ್ನು ಇನ್ನು ಹಾಕಿಲ್ಲ, ಇದಕ್ಕೊಂದು ಹಾಕಿ ನೋಡ್ಬೇಕು ಅಂತ ಇದೆ. ಯಾವ ಅಖಾಡ ನಿಮ್ ತಲೆಯಲ್ಲಿ?
ಈ shikaripura ಆ ಕಡೆನೇ ಹಾಕ್ಬೇಕು ಅಂತ ಇತ್ತು.
ಹ್ಮ್
hori ಸ್ವಲ್ಪ ಪ್ರಾಬ್ಲಮ್ ಇದೆ ಸದ್ಯ,
ಹ್ಮ್
ಕಾಲು ಹೊಡೆತ ಬಿದ್ದಿದೆ,
ಅದರಲ್ಲಿ hori ತೆಗಿತೀವಿ,
ತೆಗಿತೀರಾ? ಎಷ್ಟು ಬೇಗ ನೋಡ್ಬೋದು ಜನ? ಯಾಕೆಂದ್ರೆ ಈ ವಿಡಿಯೋ ನೋಡಿದ್ಮೇಲೆ ಯಾರೋ ಒಂದ್ ಹತ್ರಲ್ಲಿ ಒಬ್ಬ ನೋಡೋಣ ಇರು, ಅದ್ರಲ್ಲೂ ನಿಮ್ದ್ರಲ್ಲಿ ಈಗ ಇನ್ನೊಂದ್ ಏನೋ ಹಿಡ್ಲೆ ಹೈಲೈಟ್ ಆಗುತ್ತೆ ಗೊತ್ತಾ, ಇನ್ನೊಂದು ಹೆಚ್ಚು ತಳಿ ಈ ನಮ್ನಿ ಮಾಡುತ್ತಲ್ವಾ ಅನ್ನೋದೊಂದು ಬಂದ್ಬಿಡುತ್ತೆ ಅವ್ರ ತಲೆಯಲ್ಲಿ.
ಹಾ
ಸೊ ನಾನು ಕೇಳ್ತಿರೋದೇ, ಎಷ್ಟು ಬೇಗ ತೋರಿಸ್ತೀರಾ ಜನಕ್ಕೆ ಅಂತ ಈ ವರ್ಷ?
ಆದಷ್ಟು ಬೇಗ ತೋರಿಸ್ತೀವಿ ಈ ವರ್ಷ. ಹೋರಿದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನ ರೆಡಿ ಆಗ್ತಿದ್ದಂಗೆ ಆದಷ್ಟು ಬೇಗ ಹಬ್ಬಕ್ಕೆ ಹಾಕ್ತೀವಿ.
ಹ್ಮ್ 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 ಈಗ ಇಷ್ಟ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ ಬ್ರದರ್, ಇಷ್ಟ ಹಬ್ಬದಲ್ಲಿ ಆ ಈಗ ಬೇಟೆಗಾರ ಅಂತ ಕೂಗಿದಾಗ ಫಸ್ಟಿನ ಹಬ್ಬಕ್ಕೂ ಲಾಸ್ಟಿನ ಈಗ ಇಪ್ಪತ್ತೊಂದನೇ ಹಬ್ಬಕ್ಕೂ ಒಂದು ಡಿಫ್ರೆನ್ಸ್ ಇರುತ್ತೆ. ಆ ಸೌಂಡ್ ಆ ಸೌಂಡ್ ಅಂದ್ರೆ ಅವಂದ್ ಎಷ್ಟು ಸೌಂಡ್ ಬರುತ್ತೆ ಅನ್ನೋದಲ್ಲ.
ತುಂಬಾನೇ ಚೇಂಜ್ ಆಗಿದೆ, ತುಂಬಾನೇ ಚೇಂಜ್ ಆಗಿದೆ. ಬೇಟೆಗಾರ ಅನ್ನೋದು ಪರಿಚಯನೇ ಇದ್ದಿಲ್ಲ. ಬೇಟೆಗಾರನ ಹೊಸ ಹೆಸರಿಂದ ಶುರು ಮಾಡಿರೋದು, ಇದೇ ಹೋರಿಯಿಂದನೇ ಶುರು ಮಾಡಿರೋದು. ಫಸ್ಟ್ನೇ ಹಬ್ಬಕ್ಕೂ ಈಗಿನ ಈಗಿನ ಹಬ್ಬಕ್ಕೂ ತುಂಬಾನೇ ಸೌಂಡ್ ಇದೆ, ತುಂಬಾನೇ ಜನದ
ನಮ್ ಜೊತೆಗಿರೋ ಹಿಂದ್ಗಡೆ hori ಹಿಡ್ಕೊಂಡಿರ್ತಾರಲ್ಲ, ಅವ್ರು ಬೇರೆಯವ್ರ ಕೈಯಲ್ಲಿ hori ಕೊಟ್ಟು ಈ ಹಬ್ಬ ನೋಡಕ್ ಬರ್ತಾರೆ ಎತ್ತಿನ.
ಬೆಳವಣಿಗೆ ಇದೆ.
ಹ್ಮ್
ಹ್ಮ್ ತುಂಬಾನೇ ಚೇಂಜಸ್ ಇದೆ.
ಪಾಳ್ಯದಲ್ಲಿ ಅಷ್ಟು ಇದ್ ಮಾಡತ್ತಿದ್ದು, ಹೆಂಗ್ ಮಾಡತ್ತೆ ಹೆಂಗ್ ಹೋಗತ್ತೆ ಅನ್ನೋದಕ್ಕೋಸ್ಕರ ಅವ್ರು ನಾವೇ ಕಣ್ಣಾರೆ ನೋಡಿದೀವಿ.
ಹ್ಮ್ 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 ಹ್ಮ್
ಅವ್ರು ಹಗ್ಗ ಕೊಟ್ಟು ಬಂದ್ ಹಬ್ಬ ನೋಡಿರೋರು ಇದ್ದಾರೆ.
ಹ್ಮ್ ಹ್ಮ್ ಕೊಬ್ಬರಿ ಎಲ್ಲ ಹೆಂಗ್ ಕಟ್ತೀರಾ?
ಪಾಳ್ಯ
ನಾರ್ಮಲ್ ಆಗಿ ಕಟ್ತೀರಾ ಅಥವಾ ಏನಾದ್ರು ಜಾಸ್ತಿ ಕಟ್ತೀರಾ ಅಥವಾ ಹೆಂಗೆ ಅಂತ ಏನ್ ಹೇಳಿ?
ಚಿಪ್ಪಳಿಕೆ ಸರ ಮಾಡೋದ್ ನಾವು.
ಕೊಬ್ಬರಿ ಜಾಸ್ತಿನೇ ಯಾವತ್ತಿದ್ರು ಇದಕ್ಕೆ, ಇದ್ರ ಸೈಜಿಗೆ ಇದಕ್ಕೆ ಹೆಚ್ ಎಫ್ ಅಂದ್ರೆ ನಿಮಗೆ ಗೊತ್ತಿದೆ ಬಲಿಷ್ಠ ಅದು ಇದು ಅಂತೇಳಿ.
ಹೌದೌದೌದೌದು.
ಆ ಲೆಕ್ಕಕ್ಕೆ ಕೊಬ್ಬರಿ ಜಾಸ್ತಿ ಹಾಕ್ಲೇಬೇಕು. ಅದು ಹಾಕಿದ್ರೆ ಕೊಬ್ಬರಿದು ಲೆಕ್ಕನೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಒಜೆ ಅಥವಾ ಇನ್ನೊಂದು ಅನ್ನೋದು ಕೊಬ್ಬರಿ ಲೆಕ್ಕನೇ ಇಲ್ಲ.
ಹ್ಮ್
ನಾವು ಎಷ್ಟು ಹಾಕ್ತೀವಿ ಅದ್ರ ಮೇಲೆ ಅದು ಹೊರಕ್ ರೆಡಿ. ನಮಗ್ ತಾಕತ್ ಬೇಕು, ನಮ್ಮ ಕೈಯಲ್ಲಿ ಆದಷ್ಟು ನಾವು ಹಾಕ್ತಿದೀವಿ.
ಹ್ಮ್ ಹ್ಮ್ ಹ್ಮ್
ಮೈ ಮೈ ತುಂಬ ಅಂತೂ ಕೊಬ್ಬರಿ ಕಟ್ತೀವಿ, ಕೊರಳು ತುಂಬ ಅಂತೂ ಮೂರ್ನಾಲ್ಕು ಸಾವಿರ ಕೊಬ್ಬರಿ ಇರುತ್ತೆ ಎಲ್ಲ ಹಬ್ಬದಲ್ಲಿ.
ಈಗ ನಿಮ್ದೊಂದು ಗ್ರೂಪ್ ಇದೆ ಬ್ರದರ್, ಈಗ ನೋಡೋದು ಟಿ ಶರ್ಟ್ ಅಂತ ಮಾಡ್ಸಿರ್ತೀರಾ ಅಥವಾ ಏನೋ ಒಂದು ಗ್ರೂಪ್ ಒಂದು ಗ್ರೂಪ್ ಇರುತ್ತೆ. ಆ ಗ್ರೂಪ್ಗೆ ಪರ್ಟಿಕ್ಯುಲರ್ ಆಗಿ ಈ ಎತ್ತು ಏನಕ್ಕೆ ಬೇಕು ಅಂತ?
ಈ ಎತ್ತಿಂದನೇ ಎಲ್ಲ ಗ್ರೂಪ್ ಇರೋದು.
ಹ್ಮ್ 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 ಹ್ಮ್
ಎಲ್ಲರೂ ಬೇರೆ ಬೇರೆ ಇದ್ದೀವಿ, ಎಲ್ಲರೂ ಬೇರೆ ಬೇರೆ
ಇವತ್ತು
ಈ
ಇದ್ದೀವಿ.
ಟಿ ಶರ್ಟ್ ಇನ್ನೊಬ್ರು ಇನ್ನೊಬ್ರು ಹಾಕಿರ್ಬೋದು.
ಹೋರಿ ಕಡೆಯಿಂದ ನಾವೆಲ್ಲ ಒಂದಾಗಿರೋದು.
ಹ್ಮ್ ಹ್ಮ್
ಈ ಹೋರಿಗೆ ಇವತ್ತು ಹೇಳ್ತಿದೀವಲ್ಲ, ಈ ಸಂದರ್ಶನಕ್ಕೆ ಜನ ಸಾಮಾನ್ಯ ತುಂಬಾ ಸೇರೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಲೇಜ್ ಹತ್ರನೇ ಮಾಡೋಣ ಅಂತ ಇದ್ವಿ, ಎಲ್ಲ ಬಂದ್ಬಿಡೋರು, ಕ್ರಿಕೆಟ್ ಬಿಟ್ಟು ಬಂದ್ಬಿಡೋರು.
ಅಲ್ಲಿ ಕ್ರಿಕೆಟ್ ನಡೀತಾ ಇರೋದೇನು ಟೂರ್ನಿಮೆಂಟ್ ವರ್ಷಕ್ಕೊಂದು ನಡೀತಾ ಇದೆ, ಅದು ಇವತ್ತೇ ಇದೆ ಅಂತ ಆ ಉದ್ದೇಶದಿಂದ ಇವತ್ತೊಂದು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇಲ್ಲ ಅಂದ್ರೆ ಕ್ರೌಡ್ ಈ ರೋಡ್ ಪೂರ್ತಿ ಇರೋದು ಅಂತ ಆ ಹೋರಿ ಅಭಿಮಾನಿಗಳು ಅಷ್ಟು ಜನ ಇದ್ದಾರೆ, ಅಷ್ಟು ಜನ ಇದ್ದಾರೆ.
ಹ್ಮ್
ತೋರ್ಸೋಣ ನಾಳೆ ದಿನ.
ಆ ಜನದಲ್ಲಿ ನಮಗೆ ಸಂದರ್ಶನ ಮಾಡೋಕ್ಕಾಗಲ್ಲ, ಅಷ್ಟೊಂದು ಜನ ಇದಾರೆ ಅಲ್ಲಿ.
ಹ್ಮ್
ಹ್ಮ್ ಈಗ ಅದೇ ಒಂದ್ ಸ್ವಲ್ಪ ಫ್ಲಿಪ್ ಮಾಡ್ತೀನಿ ಅಷ್ಟೇ ಕ್ವಶನ್. ಈ hori ಇಲ್ಲ ಅಂದ್ರೆ ಈ ಗ್ರೂಪ್ ಹೇಗೆ ಅಂತ?
hori ಇಲ್ಲ ಅನ್ನೋದಕ್ಕೆ ಭಾವ ಆ ಭಾವನೆನೇ ಮಾಡ್ಕೊಂತಿಲ್ಲ.
ಆಗಲ್ಲ,
ಭಾವನೆ ನಮಗೆ ನೀವು ಕೇಳಿದ ಕ್ವಶನ್ ಇಲ್ಲ, ನೀವು ಉತ್ತರ ಇಲ್ಲ.
ಬಂದಿಲ್ಲ ಇನ್ನು.
ಯಾಕಂದ್ರೆ ನಾವು ಅದು ಕಲ್ಪನೆನೇ ಮಾಡ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಆ ಹೋರಿಯಿಂದನೇ ನಾವು ಇರೋದು. ಆ hori ಇಲ್ಲ ಅನ್ನೋ ಕಲ್ಪನೆ ನಮಗೆ ಮಾಡ್ಕೊಳಕ್ ಆಗ್ತಿಲ್ಲ. ನೀವು ಕೇಳೋ ಕ್ವಶನ್ ನಮಗೆ ಉತ್ತರನೂ ಸಿಗಲ್ಲ ನಿಮಗೆ.
ಮ್ಯಾಚ್ ಬಿಟ್ಟು ಬಂದಿಲ್ಲ ಅಂದ್ರೆ ಈ hori ಕಡೆಯಿಂದಾನೆ.
ಹ್ಮ್ ಹ್ಮ್.
ಅದು ಇರ್ಲೇಬೇಕು, ಅದು ಇದ್ರೇನೆ ನಮ್ದು.
ಈಗ ಅದೇ ಕ್ವಶನ್ ಈಗ ನಾನು ನಿಮ್ಮಲ್ಲಿ ಕೇಳಿದೆ. ಈಗ hori ಹಬ್ಬಕ್ಕೆ ತುಂಬಾ ಹೋರಿಗಳಿದಾವ ಬ್ರದರ್, ಈ ವರ್ಷ ಅಂತೂ ತುಂಬಾ ಇಳಿದ್ ಬಿಟ್ಟಿದಾವೆ, ಇನ್ನೂ ಇಳಿತಿದಾವ ಹೋರಿಗಳು, ಓಕೆನಾ?
ಹಾ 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 ಇದೆ, ಹೊಸ ಹೊಸ ಹೋರಿಗಳಿದೆ. ಹ್ಮ್
hori ಹಬ್ಬಕ್ಕೆ ಈ hori ಏನಕ್ಕೆ ಬೇಕಾಗ್ಬೋದು? ಹಬ್ಬ ಮಾಡಕ್ಕೆ ಅಂತ ಹೇಳ್ಬಿಡಿ ದಯವಿಟ್ಟು.
hori ಹಬ್ಬ hori ಅಲ್ಲ ಅಲ್ಲ hori ಹಬ್ಬಕ್ಕೆ ಇದು ಏನಕ್ಕೆ ಬೇಕು ಅಂದ್ರೆ, ಒಂದು ಹೆಚ್ ಎಫ್ ತಳಿಗಳಲ್ಲಿ ಅಥವಾ ಏನೋ ಹಳ್ಳಿ ಕಾರ್ಯ ಮಾಡ್ತವೆ, ಇನ್ನೊಂದು ಮಾಡತ್ತೆ, tamilnadu ಇಂದ ತಂದವೆ ಮಾಡ್ತವೆ ಅನ್ನೋದಕ್ಕೆ ಎಲ್ಲದೂ ಬಿಟ್ಟು ನಮ್ಮಲ್ಲೇ ತಳಿಗಳು ಕೆಲವು ಹೆಚ್ ಎಫ್ ಅಲ್ಲಿ ಮನೇಲಿ ಸಾಕಿರ್ತಾರೆ, ಸುಮ್ಮನೆ ಯಾರಿಗೂ ಕೊಡ್ತಾರೆ, ಕಟಕರಿ ಕೊಡ್ತಾರೆ, ಇದು ಮಾಡ್ತಾರೆ. ಅಂಥದ್ರಲ್ಲಿ ಹಬ್ಬ ಮಾಡತ್ತೆ, ತೋರ್ಸತ್ತೆ. ಕೆಲ್ಸದಲ್ಲೂ ಇದ್ರಷ್ಟು ಹೈಯೆಸ್ಟ್ ಬಿಗಿಯಾಗಿರೋ ಹೋರಿಗಳು ಯಾವಿಲ್ಲ. ನೀವೇ ನೋಡ್ತಾ ಇದ್ದೀರಿ ಗಾಡಿ ರೇಸಲ್ಲಿ ಬಿಗಿ ಎಳ್ತದಲ್ಲಿ ಈ ತಳಿ ಮುಂದೆ ಯಾವಿಲ್ಲ.
ಹೌದೌದು.
ಅದ್ರಲ್ಲೂ ಹಬ್ಬ ಮಾಡಿ ತೋರಿಸ್ಬೋದು ಅನ್ನೋಕ್ಕೆ ಉದಾಹರಣೆ ನಮ್ಮ hori.
ಈ hori ಹಬ್ಬ ಅನ್ನೋದು ಆಯ್ತು ಬ್ರದರ್. ಈ hori ಹಬ್ಬದ್ದು ಅಂತ ತಿಳ್ಕೊಳ್ಳಿ, ಒಂದು ಎಕ್ಸಾಂಪಲ್ hori ಹಬ್ಬ ಅಂತ ಹಿಂಗ್ ನಡೀತಿದೆ, ಬೇಟೆಗಾರ ಅಂತ ಹಿಂಗ್ ನಿಂತಿದೆ. ಆ, ಒಂದು ದಿನ ನಮ್ಮ ಹೋರಿನ ಹೀಗ್ ನೋಡ್ಬೇಕು ಜನ, ಅಥವಾ ಹಿಂಗ್ ನೋಡಕ್ ನಾವ್ ಇಷ್ಟಪಡ್ತೀವಿ ಅನ್ನೋದು. ಯಾಕೆಂದ್ರೆ ಪ್ರತಿಯೊಬ್ಬ hori ಕಟ್ಟದವ್ರಿಗೂ ಒಂದ್ ಆಸೆ ಇರುತ್ತೆ, ಬಹುಮಾನದ ಬಿಟ್ಟಾಕಿ ನಾವು ಬಹುಮಾನದ ಎಕ್ಸ್ಪೆಕ್ಟ್ ಮಾಡಕ್ ಹೋಗಲ್ಲ ಅಂತ ಮಾಡಕ್ ಹೋಗಲ್ಲ. ಈಗ ನಾಳೆ ದಿನ ಎಲ್ಲೋ ಒಂದ್ ಹತ್ರ ನೀವು ಹೋಗಿರ್ತೀರಾ, ಓ ಬೇಟೆಗಾರರ ಮಾಲೀಕರು ಇವ್ರು ಅಂತ ಕೂ ಕೇಳಿದಾಗ ಅದಕ್ಕೆ ಸಿಗೋ ಖುಷಿ ಬೇರೆ.
ಹೌದು.
ಸೊ ನೀವು ಹಿಂಗ್ ಜನತೆಗೆ ನೋಡ್ತಾ ಇದೆ, ಅಲ್ಲಿ ಎಷ್ಟೋ ಜನ ಇದ್ದಾರೆ, ನಮ್ಮ ಹೋರಿನ ಹೀಗ್ ತಗೊಳ್ಳಿ ಅಥವಾ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಹ್ಮ್
ಅದ್ರದ್ದು ಹಬ್ಬ ನೋಡಿ ಅವ್ರು.
ತುಂಬಾ ಹೋರಿಗಳಿದಾವೆ, ಎಲ್ಲ ನಮ್ಮ hori ಅಂತ ಹೇಳ್ತಿಲ್ಲ, ತುಂಬಾ ಹೋರಿಗಳಿದಾವೆ. ಒಂದೇ ಹೋರಿಗಳಿಗೆ ಬೆಲೆ ಕೊಟ್ಕೊಂತ ಅದನ್ನೇ ಹೈಲೈಟ್ ಮಾಡ್ಕೊಂತ ಹೋಗ್ಬಿಡ್ರಿ. ಸಣ್ಣ ಪುಟ್ಟ ರೈತರು ಎಲ್ಲರೂ hori ಹಬ್ಬ ಅಂತ ಉಳಿಸ್ಬೇಕಂತ ಒಬ್ರ ಕೈಯಲ್ಲಿ ಆಗಲ್ಲ hori ಹಬ್ಬ ಅನ್ನೋದು. ಎಲ್ಲರೂ ಸೇರಿದ್ರೆ ಮಾತ್ರ hori ಹಬ್ಬ. ನಮ್ಮಂತ ಸಣ್ಣ ಪುಟ್ಟ ಹೋರಿಗಳು ನಮ್ಮ hori ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ. ನಮ್ಮಂತ ಸಣ್ಣ ಪುಟ್ಟ ಹೋರಿಗಳಿಗೆ ಬೆಳೆಸ್ರಿ, ಉಳಿಸ್ರಿ, ಸಪೋರ್ಟ್ ಮಾಡ್ರಿ. ಹಬ್ಬ ಹ್ಮ್ ತೋರ್ಸ್ಕೊಂತ ಹೋಗ್ತೀವಿ. ನಾವಂತೂ ಹಬ್ಬ ಬಿಡಲ್ಲ, ಯಾಕಂದ್ರೆ ನಾವು ಸಣ್ಣ ಇದರಿಂದ ಬಂದವರು, ಹಬ್ಬ ನಡ್ಸ್ಕೊಂತ ಹೋಗ್ತೀವಿ. ಇಂಥ ಸಣ್ಣ ಪುಟ್ಟ ಹೋರಿಗಳಿಗೆ ಬೆಳೆಸ್ರಿ, ಉಳಿಸ್ರಿ, horihabba ಮೇನ ಉಳಿಲಿ. ಇವತ್ತು ನೋಡ್ತಿದ್ದೀರಾ haveri ಯಲ್ಲಿ ಎಲ್ಲ ಹಬ್ಬದಲ್ಲಿ ಸ್ಟ್ರೈಕ್ಗಳು ಮಾಡ್ತಾರೆ, ಇದು ಮಾಡ್ತಾರೆ. ನಮ್ಮ shivamogga ಡಿಸ್ಟಿಕಲ್ಲೇ ಲಾಸ್ಟ್ ಇಯರ್ ಎಲ್ಲ ಫುಲ್ಲು ಟೈಟ್ ಆಯಿತು, ಎಲ್ಲ ಮಾಡಿಕೊಂಡು ಆಗ್ತಿಲ್ಲ.
ಹ್ಮ್ ಹ್ಮ್
ಓತ್ ಎಲ್ಲ jallikattu ಎಲ್ಲ ನಿಲ್ಸಿದ್ರು, ಬ್ಯಾನ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ತನಕ ಹೋಗಿ ಪರ್ಮಿಷನ್ ತೊಗೊಂಬಂದ್ರು. ನಮ್ಮಲ್ಲಿ ಒಗ್ ಆ ಒಗ್ಗಟ್ಟಿಲ್ಲ. ಇವತ್ತು ಕರೆದ್ರೆ ನಾಳೆ ಯಾರು ಬರಲ್ಲ, ಆ ರೀತಿ ಇದೆ.
haveri ಲಿ
ಈಗ ಮಾಡ್ತಿದ್ದಾರೆ. ಅದನ್ನ ಏನಾರ ಮಾಡಿ ಒಗ್ಗಟ್ಟು ಮಾಡಿ ಜೈ ಬೆಳೆಸಿ horihabba ಮಾತ್ರ ಉಳಿಸ್ಕೊಬೇಕು. ಯಾಕಂದ್ರೆ ನಮ್ಮ ಜನಪ್ರಿಯ ಕ್ರೀಡೆ ಇದು. ಮುಂಚೆಯಿಂದ ನಮ್ಮ ಪರಂಪರೆಯಲ್ಲಿ ನಮ್ಮ ಅಪ್ಪರು ಅಜ್ಜರ ಕಾಲ ಅಪ್ಪರು ಅಜ್ಜರ ಕಾಲದಿಂದ ಮಾಡ್ಕೊಂತ ಬರ್ತಿರೋ horihabba ಇದು.
ರೈತರಿಗೆ ಒಂದ್ ಖುಷಿ ಕೊಡೋ ಕ್ರೀಡೆನೇ ಇದು.
ನಮ್ ಇವತ್ತಿಗೂ ಜೀವ ಇಟ್ಕೊಂಡಿವಿ. ಅದನ್ನ ಬಿಟ್ಕೊಟ್ರೆ ನಮ್ಮ ಮುಂದಿನ ಮಕ್ಳುಗಳು ಪೀಳಿಗೆಗಳಿಗೆ
ಹ್ಮ್ ಹ್ಮ್ ಹ್ಮ್
ಮರ್ತೆ ಹೋಗ್ತೀವಿ.
ತೋರ್ಸಕ್ಕೆ ಆಗಲ್ಲ. ಫೋಟೋದಲ್ಲಿ ತೋರ್ಸ್ಬೇಕಾಗತ್ತೆ, ವಿಡಿಯೋದಲ್ಲಿ ತೋರ್ಸ್ಬೇಕಾಗತ್ತೆ, ತುಂಬಾ ಆಗತ್ತೆ.
ಹಿಂಗಿತ್ತಪ್ಪ ನೋಡಿ.
ಮೇನಾಗಿ ಈ horihabba ನಡ್ಸ್ಕೊಂತ ಹೋಗ್ಬೇಕು ಅಂತ ಹೇಳಿ ನಾನು ಈ karnataka ಜನತೆಗೆ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ.
ಆ, hori ಹಬ್ಬಕ್ಕೆ ನಾನು ಬಂದಿದ್ದೀನಿ ಬ್ರದರ್, ನೀವು ಹಿಡ್ಕೊಂಡ್ ಬಂದಿದ್ದೀರಾ ಹೋರಿನ.
ಹ್ಮ್
ಆ, hori ಹಬ್ಬದಲ್ಲಿ ನೀವು ನನ್ನ ಪಕ್ಕ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಾ. ಈಗ ನಾನು ಈಗ ಮ್ಯಾಕ್ಸಿಮಮ್ಮು ವಿಡಿಯೋ ನನ್ನ ಪಕ್ಕ ನಿಂತವರೆಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿ ಅಣ್ಣ ಮಾಡಿ ಅಣ್ಣ ಅಂತ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಸೊ ನೀವು ಈಗ ಹೇಳ್ತಿದ್ದೀರಾ ವಿಡಿಯೋ ಮಾಡಿ, ಇದೊಂದು hori ಬರುತ್ತೀಗ ಹಂಗೆ ವಿಡಿಯೋ ಮಾಡ್ಕೊಳ್ಳಿ ಅಂತ.
ಹ್ಮ್
ಬಟ್ ನಾನು ಮಾಡಲ್ಲ ಅಂತ, ನಾನು ಏನಕ್ಕಪ್ಪ ಮಾಡಲಿ ಅಂತ, ಬಟ್ ನೀವು ಮಾಡಿ ಅಂತ.
ಹ್ಮ್
ಅದು ಹಂಗೆ ಆಗ್ಬಿಟ್ಟು ಒಂದು ಸಿಟ್ಟಿನ ಇದಕ್ಕೆ ಬಂದ್ಬಿಡುತ್ತೆ ಸಿಚುಯೇಷನ್.
ಓಕೆ. ಹ್ಮ್
ಅವಾಗ ನಾನು ಕೇಳ್ತೀನಿ ನಿಮ್ಮನ್ನ, ಏನಕ್ಕೆ ಮಾಡ್ಬೇಕು ಹೇಳಿ, ನಿಮ್ಮ hori ಅಖಾಡದಲ್ಲಿ ಅಂತದ್ ಏನ್ ಮಾಡುತ್ತೆ, ನಾನು ಏನಕ್ಕೆ ನೋಡ್ಬೇಕು ಫಸ್ಟ್ ಆಫ್ ಆಲ್ ಅಲ್ಲಿ ಆ, ಬೇಟೆಗಾರ ಅಂತ ಮೈಕಲ್ ಕೂಗಿದ ತಕ್ಷಣ ನಾನು ಹಿಂಗ್ ನೋಡ್ಬೇಕು ನಿಮ್ಮ ಹೋರಿನ, ಏನಕ್ಕೆ ನೋಡ್ಬೇಕು first of all?
ಹ್ಮ್ First of all ನೀವು ನಮಗೆ ನೋಡಬೇಕು ಅಂದ್ರೆ ನಾವೇನಕ್ಕೆ ಪ್ರೆಷರ್ ಮಾಡ್ತೀನಿ ಅದೇ ಅಂದ್ರೆ, ಕಣ್ಣಲ್ಲಿ ನಾವು ನೋಡ್ಬೋದು, ನಮ್ಮ hori ಬಿಟ್ಟಾಗ ನಾವು ಮಾತ್ರ ನೋಡ್ತೀವಿ, ಎಲ್ಲ ಜನತೆಗೂ ಗೊತ್ತಾಗಲ್ಲ, ಎಲ್ಲರಿಗೂ ಕಾಣಿಸಲ್ಲ. ಅದನ್ನ ಒಂದ್ ಸ್ವಲ್ಪ ಮಾಡಿಕೊಟ್ರೆ ನಿಮ್ಮಿಂದ ನಮ್ಗೆ ಹೆಲ್ಪ್ ಆಗತ್ತೆ, ನಾಲ್ಕು ಜನಕ್ಕೆ hori ಬಗ್ಗೆ ತಾಕತ್ ಬಗ್ಗೆ ತಿಳಿಯತ್ತೆ.
hori ತಾಕತ್ ಗೊತ್ತಾಗತ್ತೆ.
ಆ ಇದಕ್ಕೆ ನಿಮ್ಮಿಂದ ನಾಲ್ಕು ಜನಕ್ಕೆ ಪಬ್ಲಿಸಿಟಿ ಆಗ್ಲಿ ಅಂತೇಳಿ ನಮಗೆ ಪ್ರೆಷರ್ ಮಾಡ್ತೀನಿ. ಬಿಟ್ರೆ ನಾವು ನಮ್ಮ ನಮ್ಮ hori ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಐತೆ, ನಾವು ಹಬ್ಬ ಪ್ರತಿದಿನ ನೋಡ್ತೀವಿ, ಪ್ರತಿದಿನ ಮಾಡ್ತೀವಿ,
ಬಂದಿರೋದು ಎಲ್ಲ ಅದ್ರ ಹಬ್ಬ
ಹಬ್ಬ
ಅದಾಗತ್ತೆ.
ನೋಡ್ಕೊಂಡೇ ಬಂದಿರೋದು.
ಮಾಡಿವಲ್ಲ ಇಪ್ಪತ್
ಅದನ್ ಬಿಟ್ಟು ಎಲ್ಲರಿಗೂ ತಿಳಿಲಿ, ಅದನ್ನ ತಿಳಿಲಿ, ಆ hori ಬಗ್ಗೆ ತಿಳಿಲಿ ಅಂತೇಳಿ ನಿಮ್ಮ ಮೂಲಕ ನಾನು ಕೇಳಕ್ಕೆ ಅದಕ್ಕೆ ಪ್ರೆಷರ್ ಮಾಡ್ತೀನಿ. ಅದಕ್ಕೆ ನಿಮ್ಮ ಅದಕ್ಕೆ ಅಪೋಸು ಮಾಡ್ತೀನಿ ನಾನು
ಹ್ಮ್ ಹ್ಮ್ ಹ್ಮ್
ನಮ್ karnataka ಜನರೆಲ್ಲರೂ ನೋಡ್ಬೇಕು ಅದ್ರದ್ದು ಹಬ್ಬ
ನಮ್ಮ hori ಬಗ್ಗೆ. ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್
ನೋಡಿ ಖುಷಿ ಪಡ್ಬೇಕು. ನೋಡಿದ್ಮೇಲೆ ಗೊತ್ತಾಗತ್ತೆ ಏನಕ್ಕೆ ಸಂದರ್ಶನ ಮಾಡ್ತಾರೆ.
ಅವಶ್ಯಕ
ಈ ಇಪ್ಪತ್ತೊಂದು ಹಬ್ಬದಲ್ಲಿ ಯಾವ್ದು ಬ್ರದರ್ ಹೈಲೈಟ್ ಮಾಡಿದ್ದೆ ಹಬ್ಬ ಯಾವ್ದು ನಿಮ್ನ?
ಎಲ್ಲ ಹಬ್ಬನೂ ಹೈಲೈಟ್ ಮಾಡಿದೆ,
ಅಲ್ಲ, ಪರ್ಟಿಕ್ಯುಲರ್ ಆಗಿ ಒಂದ್ ಹಬ್ಬ ಮುಗಿಸ್ಕೊಂಡ್ ಬರ್ತೀರಾ, ಆ, ಜನ ಮಾತಾ ಮಾತಾಡ್ತಾರೋ ಇಲ್ಲೋ ಸೆಕೆಂಡ್ರಿ, ಅಥವಾ ಎರಡನೇ ದಿನ ಮುಗಿಸ್ಕೊ ಬರ್ತೀರಾ, ಎರಡನೇ ಹಬ್ಬಕ್ಕೆ ಮುಗಿಸ್ಕೊ ಬರ್ತೀರಾ, ಹ್ಮ್.
ಎಲ್ಲ
ಆವತ್ತಿನ ದಿನ
shikaripura
ಕೆಂಗಟ್ಟೆ ಕೆಂಗಟ್ಟೆ ಹಬ್ಬ ಭಾರಿ ಅವತ್ತು ಭಾರಿ ಮನ್ಸಿಗೆ ತೃಪ್ತಿ
ಟ್ರಿಪ್ಪಿಂಗ್ ಹೋಗುತ್ತೆ.
ಟಾಪ್ ಆಗಿ ಬಂತು.
ಆಗಂತ ಹಬ್ಬಗಳು ಕೆಂಗಟ್ಟೆಗೆ.
ಎಲ್ಲ ಹಬ್ಬನೂ ಮಾಡಿದಾವೆ. ನಾವು ಯೋಚನೆ ಮಾಡಿ ಈಗ ನೋಡಿ ನಾವೇ ಡಿಸ್ಕಷನ್ ಮಾಡಿ ಹೇಳಂಗಾಗಿದೆ.
ಎಲ್ಲ ಹಬ್ಬನೂ ಹಂಗೆ ಮಾಡಿದೆ.
ಅಂತದ್ರಲ್ಲಿ ಟಾಪ್ ಮಾಡಿದ್ದು ಕೆಂಗಟ್ಟೆ ಹಬ್ಬದ ಹಬ್ಬ ಅಂತ ಹೇಳಿ shikaripura ತಾಲೂಕಲ್ಲಿ ಕೆಂಗಟ್ಟೆ ಅಂತ ಇದೆ ಪಕ್ಕದಲ್ಲೇ. ಆ ಹಬ್ಬದಲ್ಲಿ ಟಾಪ್ ಮಾಡ್ತು, ಎಲ್ಲರೂ ಎಷ್ಟು ಖುಷಿ ಆಯ್ತು ಅಂದ್ರೆ ಪ್ರತಿ ಹಬ್ಬನೂ
ಯಾವ ಊರಿಂದು ಅಂತ
ಒಂದ್
ಮಾಡ್ತಾ ಇದೆ.
ಅಲ್ಲೇ ಕೇಳಿ.
ಸ್ವಲ್ಪ ಹಂಗೆ ವಿವರಿಸ್ತೀರಾ ಟಾಪ್ ಅದ್ ಹೆಂಗ್ ಮಾಡ್ತು ಅಂತ ನನ್ಗೊಂದ್ ಸ್ವಲ್ಪ ವಿವರಿಸ್ತೀರಾ?
ಟಾಪ್ ಅಂದ್ರೆ ಅವತ್ತು ನಾಲ್ಕು ಟ್ರಿಪ್ ಹೋಗಿದೆ hori, ಒಂದೊಂದು ಟ್ರಿಪ್ಪು ಒಂದೊಂದು ಟೈಪಲ್ಲಿ ಮಾಡಿದೆ.
ಹ್ಮ್ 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 ಹ್ಮ್
ಅವತ್ತು ಆ hori ಬಗ್ಗೆ ನಮಗೆ ಊಹೆ ಮಾಡಕ್ಕಲ್ಲ, ಇದು ಹೀಗೂ ಮಾಡತ್ತಾ ಅಂತ ಹೇಳಿ ನಾವೇ ನಾವೇ ಕನ್ಫ್ಯೂಸ್ ಆದ್ವಿ. ಆ ರೀತಿ ಹಬ್ಬ ಮಾಡಿದೆ ಅವತ್ತು. ನಾಲ್ಕು ಟ್ರಿಪ್ ಬಿಟ್ಟಾಗ ಒಂದ್ರಲ್ಲಿ ಆಕ್ಷನ್ ಹೊಡ್ಕೊಂತ ಹೋತು, ಒಂದ್ರಲ್ಲಿ ಅಡ್ಡ ಬಂತು, ಒಂದ್ರಲ್ಲಿ ರೈಟಿಗೆ ಬಂದು ಲೆಫ್ಟಿಗೆ ಬಂತು. ನಮಗೆ ಗೆಸ್ ಮಾಡಕ್ಕಾಗ್ತಿಲ್ಲ ಇದು ಯಾಕೆ ಹಿಂಗ್ ಮಾಡ್ತೈತೆ ಅಂತ ಹೇಳಿ ನಾವೇ ಕನ್ಫ್ಯೂಸ್ ಆದ್ವಿ. ಆ ರೀತಿ ಅವತ್ತು ನಮಗೆ ಊಹೆ ಮೀರಿದ ಹಬ್ಬ ಮಾಡಿದ್ದು ಕೆಂಗಟ್ಟೆ ಹಬ್ಬ.
ಕೆಂಗಟ್ಟೆ ಹಬ್ಬ ಬೇಡ ಅನ್ಸಿದ್ದೆ ಅವಾಗ, ಬೇಜಾರ್ ಮಾಡ್ಬಿಟ್ಟಿದ್ದು ಅಂತ
ಹಬ್ಬ ಯಾವ
ಬೇಡ ಅನ್ಸಿಲ್ಲ, ಬೇಡ ಅನ್ಸಿಲ್ಲ.
ಬೇಜಾರ್. ಇವತ್ ಹೋಪ್ ಇಟ್ಟಿದ್ವಿ, ಈಗ- ಈಗ ಕೆಂಗಟ್ಟೆ.
ಬಟ್ ಕೆಲವು ಇದ್ರಲ್ಲಿ ಇನ್ನೊಂದು ಇದ್ರದ್ದು ಏನಂದ್ರೆ ನಿಗಾ ಇರಲ್ಲ ಕೆಲವು ಟೈಮಲ್ಲಿ, ಆ ತರ ಮಾಡ್ಕೊಂಡು ಹೊಡೆತ ತಿನ್ನತ್ತಲ್ಲ, ಆ ನೋವು ನಮಗೆ ನೋಡಕ್ಕಾಗಲ್ಲ.
ಹ್ಮ್
ಕೆಲವು ಹೊಡೆತ ತಿನ್ನತ್ತೆ, ಏನೈತೆ ಅನ್ನೋದನ್ನ ನೋಡಲ್ಲ ಅದು, ಆ ರೀತಿ ಹೊಡೆತ ತಿಂದ್ಬಿಡ್ತತೆ.
ಹ್ಮ್ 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 ಹ್ಮ್
ಮತ್ತೆ ನಮ್ಮ hori ಆ ಕಡೆದಲ್ಲಿ ಟಾಪ್ ಹಬ್ಬ ಮಾಡ್ಬಿಟ್ಟು ನಾಲ್ಕು ರೌಂಡ್ ಬಿಟ್ಟಿರ್ತೀವಿ, ತುಂಬಾ ಚೆನ್ನಾಗ್ ಬಂದಿರತ್ತೆ. ಆ ಹಬ್ಬದಲ್ಲಿ ನಮಗೆ ಏನು ಪ್ರೈಸ್ ಆಗಿರಲ್ಲ ನೋಡ್ರಿ, ನಮ್ ಮನ್ಸಿಗೆ ತಕ್ಕಂತೆ ಪ್ರೈಸ್
ಹ್ಮ್ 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 ಹ್ಮ್
ಹಬ್ಬದ ಕಮಿಟಿ ಒಳಗೆ ಈಗಿಂದು
ಆಗಿರಲ್ಲ, ಅವಾಗ ನಮಗ್ ಬೇಜಾರಾಗಿರತ್ತೆ ಅಷ್ಟೇ.
ಹೌದೌದು.
ಕೆಲವ್ರು ಮಾತಾಡ್ತಾರೆ ಬುಕ್ಕಿಂಗು ಅದು ಇದು ಅಂತೇಳಿ. ನಾನು ಎಲ್ಲವೂ ನಂಬಕ್ ಹೋಗಲ್ಲ, ಎಲ್ಲ ನಂಬಕ್ ಹೋಗಲ್ಲ.
ಆ ಥರ ಎಲ್ಲ ಹೋಗಲ್ಲ ನಾವೆಲ್ಲ, ದುಡ್ಡಿರೋರಲ್ಲ ನಾವೆಲ್ಲ,
ನಾವೇನೋ ಖುಷಿಗೆ ಹೋಗೋದು, ಖುಷಿಗೆ
ಪ್ರೈಸ್ ನೋಡ ಹಬ್ಬ
ಸಾಲ ಮಾಡ್ಕೊಂಡು ಹಬ್ಬ ಮಾಡ್ತೀವಿ.
ಹೋಗೋದು, ಪ್ರೈಸಿಗೆ ಬಹುಮಾನಕ್ಕೆ ಯಾವತ್ತೂ ಹೋಗಿಲ್ಲ. ಈಗ ನಾಳೆ ಹಬ್ಬ ಬಿಟ್ರು ನಾವು shikaripura ಕ್ಕೆ ಪ್ರೈಸ್ ನನಗೆ ಬರ್ಬೇಕು, ನಾವು ಯಾರಿಗೆ ಫೋನ್ ಮಾಡೋದು, ಇನ್ನೊಂದು ಏನೇನೋ ಕತೆಗಳು ಹೇಳ್ತಾರೆ, ಅವೆಲ್ಲ ನಮಗೆ ಬೇಡ. ಅದು ನಾವು ಮಾಡ್ತಿರೋದು ಹಬ್ಬ, ಎತ್ಕಟ್ಟು ಹಬ್ಬ ಮಾಡ್ತಿರೋದು ವರ್ಷದಿಂದ ವರ್ಷಕ್ಕೆ ಹುಲ್ಲು ನೀರು ಕಟ್ಟಿ ಮೇಸಿ ಏನ್ ಏನಕ್ಕಲ್ಲ, ನಮ್ಮ hori, ನಮ್ಮ ಹಬ್ಬ, ನಮ್ಮ ಇದು ಉಳಿಸ್ಬೇಕು, ನಮಗೆ ಹುಚ್ಚದು,
ಇವಾಗಿನ ಕಾಲದಲ್ಲಿ ಪ್ರೈಸ್ ಎಕ್ಸ್ಪೆಕ್ಟೇಷನ್ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಹುಚ್ಚಿಗೆ ಮಾಡ್ತಿರೋದು ಹಬ್ಬ. ಅದನ್ನ ಬಿಟ್ಟು ಇನ್ನೇನು ಪ್ರೈಸ ಹೊಡಿಬೇಕು ಅನ್ನೋದಿಲ್ಲ, ನಮಗೆ ಯಾವ ಉದ್ದೇಶನೂ ಇಲ್ಲ. ನಮ್ಮ hori ಹಬ್ಬ ಉಳಿಬೇಕು.
ಈಗ ಇದು ನಿಮ್ಮನೇಲೆ ಇನ್ನು ಎಷ್ಟು ದಿನ ಇರುತ್ತೆ ಅಂತ ನಿಮ್ ಪ್ರಕಾರ? ಯಾಕೆ ಈ ಪ್ರಶ್ನೆ ಕೇಳಿದೆ ಗೊತ್ತಾ? ನಾನು ಒಂದ್ ಸಂದರ್ಶನ ಮಾಡಿದ್ದೆ, ಅವ್ರು ಹೇಳಿದ್ರು ಇಲ್ಲ ಅಣ್ಣ ನಾವು ಕೊಡೋದೇ ಇಲ್ಲ ಅಂತ.
ಹಾ
ನಾನು ವಿಡಿಯೋ ಮಾಡ್ಕೊಂಬಂದ್ ಒಂದ್ ಹದಿನೈದಿಂದ ಇಪ್ಪತ್ತು ದಿನಕ್ಕೆ ಅವ್ರು ಮಾರ ಕೊಟ್ಬಿಟ್ರಿ ಇತ್ತು.
ಸರಿ, ಇನ್ನೊಂದು ನೀವು ಕೇಳಿದ ಒಳ್ಳೆ ಕ್ವಶನ್ ಅಲ್ಲ, ಕೇಳಿದ ಒಳ್ಳೆ ಕ್ವಶನ್.
ಆ ಉದ್ದೇಶಕ್ಕೆ ಕೇಳಿದೆ, ಏಕೆಂದ್ರೆ ನಿಮ್ ಊರಿನ ಯಾರೋ ಒಬ್ರು ನೋಡಿರ್ತಾರೆ.
ಈಗ ನಾವು hori ಹಬ್ಬ ಅಂತ ಬಂದಾಗ ನಾವು ಉಳ್ಸ್ಕೊಂತ ಹೋಗ್ಬೇಕು, ಬೆಳ್ಸ್ಕೊಂತ ಹೋಗ್ಬೇಕು ಅಂತ ಇಲ್ಲಿ ತನಕ ಮಾತಾಡ್ಕೊಂತ ಬಂದಿದೀವಿ.
ನಮ್ ತಲೆ ಇನ್ನೂ ಬಂದಿಲ್ಲ.
ಅದೇ ಪ್ರಕಾರ ಮುಂದೆ ನಡೆಸ್ಬೇಕು. ನೆಕ್ಸ್ಟ್ hori ತರ ಪ್ಲಾನು ಇದೆ, ನೆಕ್ಸ್ಟ್ hori ತರ ಪ್ಲಾನು ಇದೆ, ಬೇರೆ ದೊಡ್ಡ ರೀತಿಯಲ್ಲೇ ತರಬೇಕು ಅನ್ನೋ ಪ್ಲಾನು ಇದೆ.
ಹ್ಮ್ ಹ್ಮ್ ಹ್ಮ್
ಆ ಪ್ಲಾನ್ ಇದ್ದಾಗ ಮನೆ ನಮ್ಮ ಏನು ಇದ್ದಂಥವ್ರಲ್ಲ, ಸಣ್ಣ ಪುಟ್ಟದಲ್ಲೇ ನಡ್ಸ್ಕೊಂಡು ಹೋಗುವಂಥವ್ರು. ಅದರಲ್ಲಿ ಟೈಮು ಸಂದರ್ಭ ನೋಡಿಕೊಂಡು ಕೊಡಕ್ ಮನ್ಸಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತೀನಿ, ಒಂದು hori ಕಟ್ಟಿ ಮನ್ಸಿಲ್ಲ ಅಂತ ಸಿಚುವೇಶನ್ ಬಂದರೆ ಆಗತ್ತದು. ಹಾಂ, ಸಿಚುವೇಶನ್ ಮೇಲೆ.
ಆಗುತ್ತೆ, ಅದೇ ಸಿಚುಯೇಷನ್ ಮೇಲೆ, ಸಿಚುಯೇಷನ್ ಮೇಲೆ ಡಿಪೆಂಡ್.
ಬಟ್ hori ಹಬ್ಬ ನಿಲ್ಸಲ್ಲ.
ಹ್ಮ್ ಹ್ಮ್ ಹ್ಮ್
hori ಇರೋ ತನಕನೂ ಹಬ್ಬ ಮಾಡ್ತೀವಿ ಸದ್ಯಕ್ಕೆ.
ಬೇರೆದಿನ್ನೂ ದೊಡ್ಡ ಮಟ್ಟಕ್ಕೆ ಬೇರೆದು ಇನ್ನೊಂದು ಅನ್ನೋದು ಒಂದು ಐತೆ ತಲೆಯಲ್ಲಿ, ಕಂಟಿನ್ಯೂ ಮಾಡಬೇಕು ಅನ್ನೋದು.
ಹ್ಮ್ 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 ಹ್ಮ್
ಅದು ಬಂದಾಗ ನೋಡೋಣ.
ಈ ನಿಮ್ ಪ್ರಕಾರ ಈ ಬಕ್ಕ ಎತ್ತುಗಳನ್ನು ಕಟ್ಟಿರ್ತೀರ, ಆಕ್ಷನ್ ಅಲ್ಲಿ ಹೋಗ್ತವೆ, ಎಲ್ಲ ಮಾಡ್ತವೆ.
ಹ್ಮ್
ಈ ಪಿ ಪಿ ಎತ್ತುಗಳನ್ನು ಕೆಲವೊಬ್ರು ಕಟ್ಟಿದ್ದಾರೆ, ಓಕೆನಾ?
ಹ್ಮ್ ಹ್ಮ್ ಟ್ರೆಂಡಿಂಗ್ ನಡೀತಾ ಇದೆ.
ಆ ನಿಮ್ ಪ್ರಕಾರ ಹೆಸರು ಮಾಡ್ಕೊಳೋದು ಯಾವ ಯಾವ್ದ್ರಲ್ಲಿ ಈಸಿ, ಅಥವಾ ಹೆಸರು ಮಾಡ್ಕೋಬೇಕು ನಾನು ಬಕ್ಕದಲ್ಲೇ ಹೆಸರು ಮಾಡ್ಕೋತೀನಿ ಅನ್ನೋದಾದ್ರೆ ಯಾವ ತರ ಮಾಡ್ಕೋಬಹುದು?
ಹೆಸರು ಮಾಡ್ಕೊಬೇಕು ಅಂತ ಬಂದಾಗ ಬಕ್ಕದಲ್ಲಿ ಕಮ್ಮಿ, ಪಿ ಪಿ ಹೋರಿ ಒಂದು ಹೋಗ್ತೈತೆ ಅಂದಾಗ ಅದಕ್ಕೆಲ್ಲರೂ ಕಾನ್ಸಂಟ್ರೇಷನ್ ಮಾಡ್ತಾರೆ ಬಿಟ್ರೆ ಎಂಥ ಈಗಿನ ಟ್ರೆಂಡ್ ಬಂದಿರೋ ಈಗ ಒಂದು ಏಳು ಎಂಟು ವರ್ಷದಿಂದ ಪಿ ಪಿ ಹೋರಿ ಅಂತ ಬಂದಿದ್ದು, ಅವಾಗೆಲ್ಲ ಬಕ್ಕ ಹೋರಿಗಳೇ ಇದ್ದಿದ್ದು. ಈಗ ಸ್ವಲ್ಪ ಬಕ್ಕ ಹೋರಿಗಳಿಗೆ ಬೆಲೆ ಕಡಿಮೆ ಆಗಿದೆ. ಹೋರಿ ಬೇಕಾದಂಥ ಹಬ್ಬ ಮಾಡ್ತಿದ್ದಾವೆ, ಬೆಲೆ ಕಡಿಮೆ ಆಗಿದೆ. ಈಗಿನ ಜನತೆಗೆ ಮೆರೆಸ್ಬೇಕು ಕುಣಿಸ್ಬೇಕು ಅಂದರೆ ಪಿ ಪಿ ಕಟ್ಟಬೇಕು.
ಅಟ್ರಾಕ್ಷನ್ಗೋಸ್ಕರ ಪಿ ಪಿ
ಬಟ್ ಪಿ ಪಿ ಅವರಿಗೂ ಅಷ್ಟೇ ಕಾಂಪಿಟೇಷನ್ ಇದ್ದಾವೆ. ಇದ್ರಷ್ಟು ಸುಲಭ ಅಲ್ಲ. ಬಕ್ಕ ಅವರುಗಳು ಒಂದು ರೇಂಜಿಗೆ ಬಂದ್ರೂ ಪಾಸ್ ಆಗ್ತವೆ. ಪಿ ಪಿ ಅವರುಗಳಿಗೆ ಓಡೋರು ತುಂಬ ಜನ ಇರ್ತಾರೆ, ಎಲ್ಲದೂ ಇರುತ್ತೆ. ಈಗಿನ ನೋಡ್ತಾ ಇದ್ದೀರಾ ನೀವು ಎಲ್ಲರೂ.
ಹೌದೌದು.
ನೋಡೋಣ, ನಮಗೂ ತಲೆಯಲ್ಲಿ ಇದೆ, ಎಲ್ಲ ಯೋಚನೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟಲ್ಲಿ ನೋಡೋಣ.
ಈಗ ಒಂದು ಸ್ವಲ್ಪ ಫ್ಲಿಪ್ ಮಾಡ್ತೀನಿ ಕ್ವಶನ್ಗಳು, ಹಂಗೆ ಬರಲಿ, ಇಷ್ಟೋ ತನಕ ಮಾತಾಡ್ದಂಗೆ ಬರಲಿ.
ಓಕೆ ಓಕೆ.
ಎಷ್ಟು ಹತ್ರ ಹಿಡ್ದಿರ್ಬೋದು ಬ್ರದರ್ ಹೋರಿನ?
ಹ್ಮ್ ನಮ್ಮ ಹೋರಿ ಒಂದು ಒಂದು ಕಡೆ ಕೊಬ್ಬರಿ ಕೊಟ್ಟಿದೆ,
ಒಂದ್ ಹತ್ರ ಮೈನಸ್ ಆಗಿದೆ, ಮೈನಸ್ ಆಗಿದೆ.
ಕೊಟ್ಟಿದೆ
ಒಂದು ಕಡೆ ಕೊಬ್ಬರಿ ಕೊಟ್ಟಿದೆ. ಅದು ನಮ್ಮ ಫಾಲ್ಟಿಂದನೇ ಆಗಿರೋದು ಅಲ್ಲ, ಅದು ರೀಸನ್ಗಳೆಲ್ಲ ಹೇಳಕ್ಕೆ ಇಷ್ಟಪಡಲ್ಲ, ನಮ್ಮ ಫಾಲ್ಟಿಂದನೇ ಆಗಿದೆ.
ಅಂದ್ರೆ ಅವತ್ತು ಫಾಲ್ಟಿಂದಾನೇ ಆಗಿದೆ ಅದು.
ಆಗಿದೆ.
ಒಂದು ಸರಿ ಕೊಟ್ಟಿದೆ.
ಈಗ ಒಂದು ವಿಡಿಯೋದಲ್ಲಿ ನೋಡಿದೆ ನಾನು, ಹೋರಿ ಬಿದ್ದುದು ಇವರು ಯಾವತ್ತು ಒಂದು ವಿಡಿಯೋದಲ್ಲಿ ತೋರ್ಸಿದ್ರು.
ಹ್ಞೂ ಹೌದು.
ಈಗ ಫುಲ್ ಹೋರಿ ಬೀಳ್ತು, ಏನಾಗಿತ್ತು ಅಂತ ಹೇಳ್ಬೋದಾ?
ಅದು ಮಣ್ಣು ಹಾಕಿರ್ಲಿಲ್ಲ, ಸಿಮೆಂಟ್ ರೋಡ್ ಮೇಲೆ ಹಬ್ಬ ಮಾಡಿದ್ವಿ.
ಸಿಮೆಂಟ್ ರೋಡು ಅದು ಅಲ್ಲೇ ಕಟ್ಸಿದ್ವಲ್ಲ, ಅಲ್ಲಿ
ಅದು ಮನ್ಸಿಗೆ ಬಂದಂಗೆ ಹೋಗತ್ತೆ,
ಹ್ಮ್
ಅದು ಕುಣಿಯೋ ಒಂದು ಬಾರಿ
ಅದ್ ಹೆಂಗ್ ಹೋಗತ್ತೆ ಅನ್ನೋದೇ ಗೊತ್ತಾಗಲ್ಲ.
ಆಕ್ಷನ್ ಹೊಡೆದಕ್ಕೆ ಕಾಲ್ ಜಾರಿ ಬಿದ್ದಿತ್ತು.
ಕುಣಿಯೋದೊಂದು ಅಭ್ಯಾಸ ಅದಕ್ಕೆ ಹೋರಿಗೆ, ಅದೇ ಕಾಲ್ ಜಾರಿ ಬಿದ್ದಿರೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದಾನೇ ಸ್ವಲ್ಪ ಕಾಲು ಏಟಾಗಿ ಎರಡು ಹಬ್ಬ
ಅದು ಮೈನಸ್ ಮಾಡ್ಕೊಂಡಿದ್ದು ಅಂತ ಬಂದಿದೆ ಬ್ರದರ್, ಹೋರಿ ಕಡೆಯಿಂದಲ್ಲ. ಇಷ್ಟು ಹಬ್ಬ ಮಾಡಿ ಅದು ಒಂದು ಮೈನಸ್ ಆಯ್ತು ಅಂತೇಳಿ ನಾವು ಇನ್ನೊಂದು ತಲೆ ಕೆಡ್ಸ್ಕೊಂಡಿಲ್ಲ. ಅದಕ್ಕೆ ಮೇನ ಕಾರಣ ನಾವೇ.
ಹ್ಮ್ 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 ಹ್ಮ್
ಹ್ಞೂ
ಒಂದು ತಪ್ಪಿಂದಾನೇ ಅವತ್ತು.
ಅದ್
ಮೇನ ಕಾರಣ ನಾವೇ.
ಈಗ ಎಷ್ಟ್ ಜನ ಬ್ರದರ್, ಈಗ ಒಂದ್ ಊರಲ್ಲಿ ಅಂದ್ರೆ ಬೆಳ್ಸೋರು ಇರ್ತಾರೆ, ಬೈಯೋರು ಇರ್ತಾರೆ.
ಹ್ಞೂ ಹೌದು ಹೌದು.
ಆ ತರ ಇದ್ದಾಗ ಇದನ್ ಬೆಳ್ಸೋರು ಎಷ್ಟ್ ಜನ, ಬೈಯೋ ಅಥವಾ ಬೈಯೋರು ಇನ್ the sense ಹಿಡಿಬೇಕು ಅಂತ ಅನ್ನೋರು ಎಷ್ಟ್ ಜನ?
ಬೆಳ್ಸೋರು ಬೆಳ್ಸೋರು ಅನ್ನಕ್ಕೆ ನಾವು ಡೈರೆಕ್ಟಾಗಿ ಹೇಳ್ತೀವಿ ನೋಡ್ರಿ, ನಮ್ಮಮ್ಮ ಮೇನಾಗಿ ಅದಕ್ಕೆ ಮುತುವರ್ಜಿ ಮಾಡ್ಕೊಂಡು ಇವತ್ತಿಗೂ ಆ ಹೋರಿ ಬಗ್ಗೆ ನಾವು ಎಲ್ಲೋ ಕೆಲ್ಸಕ್ಕೆ ಹೋಗ್ತೀವಿ, ಏನೋ ಮಾಡ್ತೀವಿ, ಅಲ್ಲಿ ತನಕನೂ ಮನೆ ಸಗಣಿ ಬಾಚಿ ಎಲ್ಲ ಮಾಡ್ಕೊಂತ ಇವತ್ತು ಹೋರಿ ಹೊರ ತೆಗಿತೀವಿ ಅಂದ್ರೂ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆ ಎದ್ದು ಅಡುಗೆ ಮಾಡಿಕೊಟ್ಟು ಎಲ್ಲದೂ ಮಾಡ್ಕೊಂಡು ಅವ್ರು ಬೆಳ್ಸ್ಕೊಂತ ಬಂದಿರೋದು ಹೋರಿನ. ಸಪೋರ್ಟ್ ಅಷ್ಟೇ ಇದೆ, ಬೇರೆಯವ್ರ ಊರಿನವ್ರದ್ದು ಯಾರ್ದು ಬೇಡ, ಫಸ್ಟು ತಾಯಿದು ಸಪೋರ್ಟು ಅಷ್ಟಿದೆ ಅದಕ್ಕೆ, ಅದೊಂದು ಪ್ರೀತಿ.
ಹ್ಮ್ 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 ಈಗ ಹಿಡಿಯೋರು ಅಥವಾ ನೀವು ಕೇಳಿರ್ತೀರ, ಈಗ ಒಂದ್ ಗ್ರೂಪ್ ಅನ್ನೋದೊಂದಿತ್ತು ಅಂದ್ರೆ ಇನ್ನೊಂದು ಹೇಳಿರ್ತೀರಾ, ಏನ್ ಅನ್ಸುತ್ತ ಅವಾಗ ಮಾತಾಡಿದಾಗ?
ಹ್ಮ್ ಹ್ಮ್ ಬರತ್ತೆ. ತುಂಬಾ ಕಾಂಪಿಟೇಷನ್ ಮಾಡಿದ್ದಾರೆ ನಮ್ಮೂರಲ್ಲೇ. ಈಗ ಒಂದು ಊರು ಒಂದಲ್ಲೇ ಈಗ ನಮ್ದು ಬೇರೆ ಅವ್ರದ್ದು ಬೇರೆ ಇನ್ನೊಂದು ಇನ್ನೊಂದು ಬ ಬಂದ್ಬಿಡತ್ತೆ ಅದು ವೈಯಕ್ತಿಕವಾಗಿ. ಅದ್ರಲ್ಲಿ ನಮಗೆ ಕಾಂಪಿಟೇಷನ್ ಮಾಡಿದ್ದಾರೆ, ಹೊರಗಡೆಯಿಂದೆಲ್ಲ ಕರ್ಸಿದ್ದಾರೆ, ಕಾಂಪಿಟೇಷನ್ ಮಾಡಿದ್ದಾರೆ. ಅಂತ ಜಾಗಗಳಲ್ಲಿ ಶೆಡ್ ಹೊಡೆದು ಹಬ್ಬ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅಂತ ಜಾಗಗಳಲ್ಲಿ ಒಂದ್ ಮೈನಸ್ ಆಗೈತೆ ಅಂದಿದ್ದು ಅದು ಅಂತ ಜಾಗದಲ್ಲಿ ಆಗಿಲ್ಲ, ಈ ಬೇರೆ ಜಾಗದಲ್ಲಿ ಕರ್ಸಿ ಮಾಡಿದಾರಲ್ಲ, ನಮ್ಮ ಊರವರೇ ಕರ್ಸಿ ಬೇರೆ ಕಡೆಯಿಂದೆಲ್ಲ ಕರ್ಸಿದ್ದಾರೆ, ಅರ್ಸ್ಲೇಬೇಕು ಅಂತ ಪೈಲ್ವಾನ್ಗಳಿಗೆ ಕರ್ಸಿ ಮಾಡಿಸಿದ್ದಾರೆ, ದಾರಿ ಮಾಡಿ ಎಲ್ಲದೂ ಮಾಡಿದ್ದಾರೆ.
ಇವತ್ತು ಹರಿಸ್ಲೇಬೇಕು ಅಂತ ಕರ್ಸಿದ್ರು, ಅದೇ ಹಕ್ಸಲ್ಲಿ ನಾವು ಕೊಡೋದಾಗ ಹಬ್ಬ ಮಾಡಿದ್ವಿ.
ಅಂತ ಜಾಗದಲ್ಲಿ ಹೆಸರು ಉಳಿಸಿ ಶೆಡ್ ಹೊಡೆದು ಬಂದೀವಿ, ಅದು ಒಂದು ಖುಷಿ.
ಹ್ಮ್ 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 ಬ್ರದರ್, ಈಗ ಬಕ್ಕ ಹೋರಿಗಳು ಅಂದ್ರೆ ನಾನು deepavali ಯಾರ್ಯಾರು ಏರ್ಪಡಿಸ್ತಾರೋ ಅವರಿಗೂ ಒಂದೇ ಕೇಳ್ಕೊಳೋದು, ಚೆನ್ನಾಗ್ ಹೋಗಿರೋ ಹೋರಿ ಕೊಡಕ್ಕಿಂತ ಮೈ ಮೇಲೆ ಬಿದ್ದಿರ್ತಾರೆ ಗೊತ್ತಾ, ಅವ್ರನ್ನ ತೆಗೆದು ಹೊಸ ಹೊಸಾಕ್ತವೆ ಹೋರಿಗಳು, ಅಂತ ಹೋರಿಗಳಿಗೆ ಪ್ರೈಸ್ ಕೊಡ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ.
ಹ್ಮ್ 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 ಹೌದು. ಹ್ಮ್ ಹೌದೌದು.
ಯಾಕೆಂದ್ರೆ ಮೈ ಮೇಲೆ ಬಿದ್ದಾಗ ಏನ್ ಮಾಡುತ್ತೆ ಅನ್ನೋ. ನಾನೀಗ ಕೇಳ್ತಿರೋದು, ಮೈ ಮೇಲೆ ಬಿದ್ರೆ ನಿಮ್ ಹೋರಿ ಏನ್ ಮಾಡ್ಬೋದು?
ಇದ್ರೆ ಅವ್ನ್ ಸೀದಾ ಮುಗೀತು, ಉಳಿಯೋ ಕತೆನೇ ಮುಗೀತು.
ಉಳ್ಸಲ್ಲ ಉಳ್ಸಲ್ಲ. ಬರೀ ಕಾಲ್ ಕಾಲಿಟ್ರೇನೆ ಇದು ಸೈಜಿಗೆ ಹೆಚ್ಚು ಕಾಲಿಟ್ರೇನೆ ಅವನು ಎದೆ ಹೊರ ಬರುತ್ತೆ, ಉಳ್ಸಲ್ಲ.
ಹ್ಮ್ ಈಗ ಎಕ್ಸಾಂಪಲ್ ಹೆಂಗ್ ಗೊತ್ತಾ, ನೀವು hori ಬಿಡ್ತೀರಾ, hori ಬಿಟ್ಟು ಹಿಂದಿರ್ತೀರಾ ನೀವು, hori ಒಂದು ಹೋಗ್ತಾ ಇರುತ್ತೆ, ಎಲ್ಲೊಂದ್ ಹತ್ರ ಕೂಗ್ ಬಿಡ್ತಾರೆ, ಕೈ ಹಾಕಿದ್ರು ಅಂತ ಕೂಗ್ ಬಿಡ್ತಾರೆ, ನಿಮ್ ಮನ್ಸಲ್ಲಿ ಅವಾಗ ಏನ್ ಬರುತ್ತೆ ತಲೆಗೆ?
ಹಾ ಹೌದು, ಹಾ ಕೈ ಹಾಕ್ದು ಹೌದು. ಹ್ಮ್ ನಮ್ಮ ನಮ್ಮ hori ಬಗ್ಗೆ ನೀವು ಕಾನ್ಫಿಡೆನ್ಸ್ ಐತೆ, ಹೊರಗಂತೂ ಅವ್ನು ಖಂಡಿತವಾಗೂ ಹಿಡ್ಕೊಂಬಂದ್ ನಿಲ್ಸೋ ತಾಕತ್ ಎಂತ ಪೈಲ್ವಾನ್ ಆದ್ರೂ ನಿಲ್ಸಕ್ ಆಗಲ್ಲ ಅನ್ನೊಂದು.
ಹೊರಗಂತೂ ಕೊಬ್ಬರಿ ಕೊಯ್ಯಲ್ಲ ನಮಗೆ.
ನಾಲ್ಕ್ ಜನ ಮೈ ಮೇಲೆ ಬಿದ್ರು ಅದ್ ಏನ್ ಲೆಕ್ಕನೇ ಅಲ್ಲ ಅದು.
ಹ್ಮ್ ಹಾ
ಹ್ಮ್ ಹ್ಮ್ ಹ್ಮ್
ಹಾ, ಆ hori ಲೆಕ್ಕಾಚಾರಕ್ಕೆ
ಆ ಥರ
ಅದು ಕರ್ಕೊ ಬರ್ಬೋದು ಒಳಗಿಂದ,
ಹ್ಮ್
ಹೊರಗಡೆ ಬಂದ್ರೆ ಹೋಗ್ರಿ
ಹೊರಗಂತೂ ಕೊಬ್ಬರಿ ಕೊಡಲ್ಲ ಅನ್ನೋದೊಂದು ಕಾನ್ಫಿಡೆನ್ಸ್ ನಮಗಿದೆ.
ಹ್ಮ್ ಹ್ಮ್
ಕಾಲು ಹಿಂದ್ಗಡೆಯಿಂದ ಮುಂದ್ಗಡೆ ಅವನ ಕೈ ಹಾಕಿರ್ತಾನಲ್ಲ, ಅವನ ತಲೆ ಮಠ ಬಂದು ಒದಿತದೆ ಅದು.
ಹ್ಮ್
ಹಾ.
ಈಗ ಎಲ್ಲೋ ಒಂದು hori ಹಬ್ಬಕ್ಕೆ ಹಿಡ್ಕೊಂಡು ಹೋಗ್ತೀರಾ, ನಿಮ್ ಪ್ರಿಪರೇಷನ್ನು ಅಥವಾ ಹಿಡ್ಕೊಂಡು ಹೋಗಿ ಹಬ್ಬ ಮುಗಿಸ್ಕೊಂಡು ಬರೋವರೆಗೂ ಒಂದ್ ಹಂಗೆ ಒಂದ್ ಸಣ್ಣ ಸನ್ನಿವೇಶ ಹೇಳ್ಬೋದಾ?
ಸಣ್ಣ ಸಂಜೆ ಸನ್ನಿವೇಶ ಅಂತ ಬಂದ್ರೆ, ನಾವೊಂದು hori ಹಬ್ಬಕ್ಕೆ ಹಾಕ್ಬೇಕು ಅಂದ್ರೆ ಇಲ್ಲೇ ನಮ್ಮ ಕೆಲಸಗಳು ಎಲ್ಲ ನೋಡ್ಕೊಂತೀವಿ. ಇನ್ನೊಂದು ಆ ಕಡ ಅಷ್ಟು ನಾವು ತಲೆ ಕೆಡ್ಸ್ಕೊಳಲ್ಲ, ಅದು ಹಂಗೈತ ಅಲ್ಲಿ ಹಾಕ್ಬೇಕಾ ಬೇಡ, ಇನ್ನೊಬ್ರು ಬರ್ತಾರ ಹಿಡಿತಾರ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಎಲ್ಲ ಕೆಲಸಗಳು ಇದು ನೋಡ್ಕೊಂತೀವಿ.
ಹ್ಮ್
ಅದನ್ನ ಬಿಟ್ಟು ಒಂದು ಚೂಸ್ ಮಾಡಿ ಒಂದು ಹಬ್ಬನ ಋಷಿ ತೊಗೊಂಬಂದು ಮಾಡಿರ್ತೀವಿ. ಒಂದು ವಾರದಿಂದ ಅಂತೂ ಅದೇ ಚಿಂತೆ ಬಂದ್ಬಿಡುತ್ತೆ, ಫಸ್ಟಿಂದನೇ ಇರುತ್ತೆ, ಕಂಟಿನ್ಯೂ ಅದೇ ಚಿಂತೆ ಬರುತ್ತೆ.
ಹ್ಮ್ ಹ್ಮ್
ಏನು ಮಾಡ್ಕೋಬೇಕು, ಏನು ಬಿಡಬೇಕು, ಹೆಂಗೆ ಹೊರಡಬೇಕು, ಆ ಟೈಮಿಗೆ ಏನು ಮಾಡ್ಕೊಬೇಕು, ಎಲ್ಲ ಆ ಪ್ರಿಪ್ರೇಷನಲ್ಲಿ ಹೋಗ್ತೀವಿ.
ಹ್ಮ್ ಹ್ಮ್
ನೈಟ್ ಹೋಗೋದ್ರಿಂದ ಹಿಡ್ದು ಎರಡು ದಿನ ಅಂತೂ ನಿದ್ದೆ ಮಾಡಲ್ಲ ಬಿಡಿ.
ಹ್ಮ್ ಹ್ಮ್ ಹ್ಮ್
ಅದು hori ಹಾಕ್ತಿದೀವಿ ಅಂತಲ್ಲ, ನಮ್ಮ hori ಹಬ್ಬದ ಹುಚ್ಚದು, ಎರಡು ದಿನ ನಿದ್ದೆ ಮಾಡಲ್ಲ.
ಹ್ಮ್ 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 ಹ್ಮ್
ಆ ನೈಟೆ ನೈಟೆ ಹೊರಡ್ತೀವಿ, ಎಲ್ಲ ರೆಡಿ ಮಾಡ್ಕೊತೀವಿ. ಹುಡುಗರುಗಳು ಸುಮಾರು ಜನ ಬರ್ತಾರೆ, ಕೆಲವರು ಫೋನ್ ಮಾಡಿದ್ದಾರೆ ನಂಗೆ ಬಿಟ್ಟು ಹೋದೆ ಹಂಗೆ ಹಿಂಗೆ ಅಂತ ಮಾತುಗಳು ಬರ್ತವೆ.
ಬೆಳಿಗ್ಗೆ.
ಯಾಕಂದರೆ hori ಕಟ್ಟಿದ ಮೇಲೆ ಅದು ಗೊತ್ತದು, ಬರ್ತವೆ.
ಹ್ಮ್ ಹ್ಮ್
ಎಲ್ಲರಿಗೂ ಸಂಭಾಳಿಸ್ಕೊಂಡು ಸರಿದೂಗಿಸ್ಕೊಂಡು ಹೋಗ್ಲೇಬೇಕು, ಕರ್ಕೊಂಡೋಗಿ ಮಾಡ್ತೀವಿ. ಹ್ಮ್ ಅಂಥದ್ರಲ್ಲೂ ಮನೆಯಿಂದನೂ ಅಷ್ಟೇ ಸಪೋರ್ಟ್ ಇದೆ.
ಹ್ಮ್ ಹ್ಮ್
ಮನೆಯಿಂದನೂ ನಮಗೆ hori ಅನ್ನೋದಕ್ಕೆ ಮನೆಯಿಂದ ಎತ್ತು ಬೇಸಾಯ ಕಟ್ಕೊಂಡ ಮಾಡಿರೋದ್ರಿಂದ ಸಪೋರ್ಟ್ ಇದೆ. ದನಕರ ಈಗ ಟ್ರೆಂಡಿಗೆ ತೊಗೊಂಬಂದು hori ಹಬ್ಬ ಮಾಡ್ತಿಲ್ಲ ನಾವು, ಮನೆ ದನಕರ ಸಾಕಿ ಹಬ್ಬ ಮಾಡ್ತಿರೋದು ನಾವು.
ಹ್ಮ್ ಹ್ಮ್ ಹ್ಮ್.